ನೀವು ನಾಲ್ಕರಿಂದ ಐದು ಈಲ್ಡು ತೆಗಿಬೋದು. ಈ ಇದೇ ನಿಮಗೆ ಚಾಲೆಂಜ್ ಆಗೋದು, ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಏನು ಅನ್ನೋದೇ ಚಾಲೆಂಜ್ ಆಗೋದು.
ಓಕೆ.
ನಿಮ್ಗೆ ಅತಿಯಾದ ಶೀತ ಆದ್ರೂ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದ್ರೆ ನಿಮ್ಗೆ ಇಲ್ಲಿ ರೋಗಗಳು ಬರುವಂತ ಸಂಖ್ಯೆ ಕಡಿಮೆ. ಸೊ ಅದರಲ್ಲಿ ಆಲ್ರೆಡಿ ರೋಗ ಇದೆ, ಸೊ ರೋಗ ಇದೆ, ಬಟ್ ಅದ್ರಲ್ಲಿ ಕೂಡ ನಾನು ಮಶ್ರೂಮ್ ತೆಗಿತಾ ಇದ್ದೀನಿ, ಮಶ್ರೂಮ್ಗೆ ಅದು ಎಫೆಕ್ಟ್ ಆಗಲ್ಲ.
ಹ್ಮ್ ಹ್ಮ್.
ಇದ್ರದ್ದು ಶೆಲ್ಫ್ ಲೈಫ್ ಬಂದು ತ್ರೀ ಡೇಸ್ ಇರುತ್ತೆ.
ಓಕೆ.
ಸೊ ತ್ರೀ ಡೇಸ್ ಒಳಗಡೆ ನೀವು ಇದನ್ನ ಯೂಸ್ ಮಾಡ್ಬೇಕಾಗತ್ತೆ.
ಓಕೆ.
ಸುಮ್ಮನೆ ತುಂಬಾ ಬ್ಯಾಗ್ಸ್ ಜಾಸ್ತಿ ಹಾಕೊಂಡು ತುಂಬಾ ಈಲ್ಡ್ ಜಾಸ್ತಿ ತಗೊಳಕ್ಕೆ ನೋಡಬಾರ್ದು.
ಹಾ ಹಾ.
ಟೆನ್ ಬೈ ಟೆನ್ ಜಾಗದಿಂದನೂ ಸ್ಟಾರ್ಟ್ ಮಾಡ್ಬೋದು. ಹೌದು, ಸೊ ನೀವು ನೋಡ್ಬೋದು ಅಲ್ಲಿ ರ್ಯಾಕಿಂಗ್ ಸಿಸ್ಟಮ್ ಇತ್ತು.
ಹಾ. ಹಾ.
ಸೊ ಇಲ್ಲಿ ನಾವು ವರ್ಟಿಕಲ್ ಸಿಸ್ಟಮ್ ಮಾಡಿದೀವಿ.
ಓಕೆ.
ಸೊ ಈ ತರ ಬ್ಯಾಗ್ಸ್ಗಳೆಲ್ಲ ನಾವು ಇಲ್ಲಿ ಜೋತಾಕ್ತೀವಿ.
ಹಾ. ಓಕೆ.
ಸೊ ಈಗ ಅಲ್ಲಿಂದ ನಾವು ತಗೊಂಬಂದ್ವಿ ಬ್ಯಾಗ್ನ.
ಹ್ಮ್.
ಸೊ ಇವತ್ತು ಇದು ಬರಬೇಕಾಗಿತ್ತು.
ಹ್ಮ್.
ಸೊ ನಮಗೆ ಫ್ರೂಟಿಂಗ್ ರೂಮ್ಗೆ ಇವತ್ತು ಬರೋದ್ರಿಂದ ಇದನ್ನ ತಗೊಂಬಂದು ನಾವು ಬ್ಯಾಗ್ ಹಾಕ್ತೀವಿ.
ಹ್ಮ್ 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 ಹ್ಮ್.
ಸೊ ಇದನ್ನ ಕಂಪ್ಲೀಟಾಗಿ ಸೆಟಪ್ ಮಾಡ್ತೀವಿ. ಸೊ ಸೆಟಪ್ ಮಾಡಿದ ನಂತರ ಸೊ ನಾವು ನೆಕ್ಸ್ಟು ಇದನ್ನು ಬ್ಯಾಗ್ ಓಪನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ನಾವು ಬ್ಯಾಗ್ ಸೊ ಇಂಟು ಮಾರ್ಕಲ್ಲಿ ನಾವು ಕವರ್ನ ಕಟ್ ಮಾಡ್ತೀವಿ, ಇಲ್ಲಿ ಮತ್ತು ಹಿಂದೆ.
ಓಕೆ. ನೀವು ಫಸ್ಟಿಗೆ ನೋಡಿದ್ರಿ, ಫಸ್ಟಿಗೆ ಒಂದು ಗುಂಡ್ಪಿನ್ ತಗೊಂಡು ಚುಚ್ತಾ ಇತ್ತು, ವೆಂಟಿಲೇಷನ್ ಆಗಲಿ ಅಂತ ಹೇಳಿ. ಈಗ ಅದನ್ನ ಕಟ್ ಮಾಡ್ತಾ ಇದ್ದಾರೆ, because ಏನಂತಂದ್ರೆ ಮಶ್ರೂಮ್ ಹೊರಗೆ ಬರ್ಲಿ ಅನ್ನೋ ಕಾರಣಕ್ಕೆ, ಮಶ್ರೂಮ್ ಗ್ರೋತ್ ಆಗ್ಲಿ ಅನ್ನೋ ಕಾರಣಕ್ಕೆ.
ಹೌದು ಹೌದು ಖಂಡಿತ.
ಓಕೆ.
ಸೊ ಈಗ ನಾವು ಎಲ್ಲಿ ಕಟ್ ಮಾಡಿದೀವಲ್ಲ, ಸೊ ಅಲ್ಲಿ ನಿಮಗೆ ಮಶ್ರೂಮ್ ಗ್ರೋ ಆಗುತ್ತೆ.
ಹ್ಮ್.
ಸೊ ಇಲ್ಲಿ ನಾವು ಎರಡು ಕಡೆ ಕಟ್ ಮಾಡಿದೀವಿ. ನೀವು ಬೇಕಾದ್ರೆ ಬ್ಯಾಗ್ ಸುತ್ತ ನಾಲ್ಕು ಕಡೆನೂ ಕಟ್ ಮಾಡ್ಬೋದು, ಬಟ್ ನಿಮಗೆ ಬಂಚು ಬರೋ ಬಂಚು ನಿಮಗೆ ಕಡಿಮೆ ಸೈಜಲ್ಲಿ ಬರುತ್ತೆ.
ಓಕೆ. ಹಾಂ.
ಸೊ ನಾವು ಎರಡು ಕಡೆ ಕಟ್ ಮಾಡಿರೋದ್ರಿಂದ ಎರಡು ಕಡೆ ಆ ಪ್ರೋಟೀನ್ಸ್ ಎಲ್ಲ ತಗೊಂಡು ನಿಮಗೆ ಎರಡು ಕಡೆ ಮಾತ್ರ ಬರುತ್ತೆ ಬಂಚು.
ಓಕೆ.
ಸೊ ದೊಡ್ಡದಾಗಿ ಬರುತ್ತೆ ಬಂಚು. ಸೊ ಹಾಗಾಗಿ ನಾವು ಎರಡು ಕಡೆ ಕಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಒಂದು ಕೆ ಜಿ ಬ್ಯಾಗ್ ಅಲ್ವಾ ಸರ್?
ಇದರಲ್ಲಿ ಒಂದು ಕೆ ಜಿ ಬ್ಯಾಗು.
ಇದು ಒಂದು K G bag seeds one fifty gram ಇತ್ತು.
ಹೌದು ಹೌದು.
ಸೊ ಈಗ ಎಷ್ಟಾಯ್ತು ಸರ್ ಇದು? ಸಾವಿರದ ನೂರ ಐವತ್ತು ಗ್ರಾಮ್ ಇರುವಂತದ್ದು. ಮತ್ತೆ ಲಿಕ್ವಿಡ್ ಅದೆಲ್ಲ ಸೇರ್ಕೊಂಡು ಹತ್ತತ್ರ ಒಂದೂವರೆ ಕೆ ಜಿ ಬ್ಯಾಗ್ ಇದೆಯಾ ಇದು?
ಅಲ್ಲ ಅಲ್ಲ, ಹಾಂ ಅದಾದ್ರೆ ಇಲ್ಲ, ನಿಮಗೆ ಇದು ನಾವು ಒಂದು ಕೆ ಜಿ ಪೆಲೆಟ್ ಹಾಕಿರ್ತೀವಿ, ಒಂದೂವರೆ ಲೀಟ್ರ್ ನೀರು ಹಾಕಿರ್ತೀವಿ, ಒನ್ ಫಿಫ್ಟಿ ಗ್ರಾಮ್ ಸ್ಪಾನ್ ಹಾಕಿರ್ತೀವಿ.
ಓಕೆ. ಒಂದೂವರೆ. ಓಕೆ.
ಸೊ ನಿಮಗೆ ಫೈನಲಿ ಇದು ಬಂದು two point eight to three K G ತನಕ ಬರುತ್ತೆ.
ಓಕೆ, ಒಂದು ಬ್ಯಾಗ್ ಬಂದ್ಬಿಟ್ಟು ಒಂದ್ ಮೂರ್ ಕೆ ಜಿ ಅಂತ ಹೇಳ್ಬೋದಾ?
ಒಂದು ಬ್ಯಾಗ್ ತೂಕ ಮೂರು ಕೆ ಜಿ ಬರುತ್ತೆ ಅಂದಾಜು.
ಓಕೆ, ಈಗ ಇದು ಗ್ರೋತ್ ಆದ್ಮೇಲೆ, ಮಶ್ರೂಮ್ ಬಂದಾದ್ಮೇಲೆ ಎಷ್ಟು ಬರ್ಬೋದು?
ಹೌದು.
ಮೂರ್ ಕೆ ಜಿ ಬ್ಯಾಗ್ ಅಲ್ಲಿ ಮಶ್ರೂಮ್ ಎಷ್ಟು ಬರುತ್ತೆ?
ಸೊ ನಿಮಗೆ ಒಂದು ಈ ಬ್ಯಾಗಲ್ಲಿ ನಾವು ಎರಡು ತಿಂಗಳು ಈಲ್ಡಲ್ಲಿ, ಸೊ ಈ ಒಂದು ಸೇಮ್ ಬ್ಯಾಗಲ್ಲಿ ನೀವು ನಾಲ್ಕರಿಂದ ಐದು ಈಲ್ಡು ತೆಗಿಬೋದು ಒಂದೇ ಬ್ಯಾಗಲ್ಲಿ.
ಹ್ಮ್. ಹ್ಮ್. ಓಕೆ, ಒಂದೇ ಬ್ಯಾಗಿನಿಂದ ಐದು ಇಲ್ಡ್ ಬರುತ್ತೆ.
ಐದು ಈಲ್ಡ್ ಬರುತ್ತೆ.
ಡ್ಯೂರೇಷನ್ ಎಷ್ಟರಲ್ಲಿ?
ಸೊ ಟೂ ಮಂತ್ಸ್, ಹೌದು, ಐದು ಈಲ್ಡ್ ಬರುತ್ತೆ.
ಎರಡು ತಿಂಗಳಲ್ಲಿ ಐದು ಇಲ್ಡ್ ಬರುತ್ತೆ. ಹಾ.
ಐದು ಈಲ್ಡಿಂದ ನಾವೇನು ಮಾಡ್ತೀವಿ, ಆವ್ರೇಜ್ ತೊಗೊಳ್ತೀವಿ.
ಹಾ.
ಆವ್ರೇಜು ನಿಮಗೆ ಒಂದು ಕೆ ಜಿ ಈಲ್ಡ್ ಬರುತ್ತೆ.
ಹಾ. ಒಂದು ಕೆಜಿ ಒಂದು ಬಾರಿ ಇಲ್ಡ್ ಬಂದಾಗ ಒಂದೊಂದು ಕೆಜಿ ಮಿನಿಮಮ್ ಬರುತ್ತೆ.
ಒಂದು ಕೆ ಜಿಯಿಂದ ಇಲ್ಲ ಇಲ್ಲ ಇಲ್ಲ, ನಿಮಗೆ ಕಂಪ್ಲೀಟು ಟೂ ಮಂತ್ಸಿಂದ ನಿಮಗೆ ಒಂದು ಕೆ ಜಿ ಬರುತ್ತೆ.
ಹಾ ಹಾ. ಓಕೆ.
ಒಂದು ಕೆ ಜಿ ಆ ಕಡೆ ಈ ಕಡೆ ಆಗುತ್ತೆ. ಸೊ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಗ್ರಾಮ್ ಬರ್ಬೋದು, ತೌಸಂಡ್ ತ್ರೀ ಹಂಡ್ರೆಡ್ ಗ್ರಾಮು ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಕೆಲವು ಸ ಕೆಲವು ಟೈಮು ನೀವು ಕರೆಕ್ಟಾಗಿ ವೆದರ್ ಮೇಂಟೈನ್ ಮಾಡಲಿಲ್ಲ ಇಲ್ಲಿ ಅಂದ್ರೆ ನಿಮಗೆ ನೈನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆ ಥರನೂ ಇಳಿಯೋ ಸಾಧ್ಯತೆ ಇರುತ್ತೆ.
ಹಾ. ಒಟ್ನಲ್ಲಿ ಮೇಂಟೆನೆನ್ಸ್ ಹೆಂಗಿರುತ್ತೆ ಅದ್ರ ಗ್ರೋತ್ ಹಂಗಿರುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಸೊ ಅಲ್ವಾ? ಕಡಿಮೆ ಇದನ್ನ ಕ್ವಾಂಟಿಟಿ ಬಂದಿದೆ ಅಂತಂದ್ರೆ ಮೇಂಟೆನೆನ್ಸ್ ತುಂಬಾ ಕಡಿಮೆ ಮಾಡಿದೀರಾ ಅಂತ ಅರ್ಥ.
ಹೌದು
ಈಗ ಇದನ್ನ ಫ್ರೂಟಿಂಗ್ ಏರಿಯಾಗ ತಂದಿಟ್ರಿ ಈಗ.
ಹೌದು,
ಸೊ ಇದ್ರದ್ದು ಹ್ಯೂಮಿಡಿಟಿ ಹೆಂಗ್ ಮೇಂಟೈನ್ ಮಾಡ್ತೀರಾ? ನೀರ್ ಯಾವ ರೀತಿಯಾಗಿ ಕೊಡ್ತೀರಾ?
ಖಂಡಿತ
ಸ್ಪ್ರೇ ಮಾಡ್ತೀರಾ ಪ್ರತಿದಿನ?
ಪ್ರತಿದಿನ ಸ್ಪ್ರೇ ಮಾಡಲೇಬೇಕಾಗತ್ತೆ.
ಓಕೆ ಓಕೆ
ಸೊ ಕಾರಣ ಏನಂದ್ರೆ, ಈಗ ನಾವು ನೋಡಿದ್ವಿ, ನೀವು ಕಟ್ ಮಾಡಿದ್ದೀವಿ.
ಹಾ.
ಸೊ ಕಟ್ ಮಾಡಿದ ದಿನದಿಂದ ನಾವು ನೀರು ಸ್ಪ್ರೇ ಮಾಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಸೊ ನೀರು ನಾವು ಯಾವ ರೀತಿ ಸ್ಪ್ರೇ ಮಾಡಬೇಕು ಅಂದರೆ ನಿಮಗೆ ತುಂಬ ನೀರು ಅವಶ್ಯಕತೆ ಇಲ್ಲ.
ಓಕೆ.
ಇದಕ್ಕೆ ನಿಮಗೆ ಫಾಗ್ ಟೈಪಲ್ಲಿ ನೀರು ಬೀಳಬೇಕಷ್ಟೆ. ಸೊ ಹಾಗಾಗಿ ನಮಗೆ ತುಂಬ ನಿಮಗೆ ಚಿಕ್ಕ ಜಾಗದಲ್ಲಿ ಮಾಡಿದ್ದೀನಿ ನನ್ನ ಫಾರ್ಮು, ನಮ್ಗೆ ಕಡಿಮೆ ಬ್ಯಾಗ್ಸ್ ಇದ್ದಾವೆ ಅಂದರೆ ನಿಮಗೆ ಮ್ಯಾನ್ಯುವಲ್ ಸ್ಪ್ರೇಯರ್ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಗಿಡಕ್ಕೆ ನೀವು ನೋಡಿರ್ಬೋದು, ಹೊಲಗಳಲ್ಲಿ ನಿಮ್ಗೆ ಔಷಧಿ ಹೊಡೆಯೋದೆಲ್ಲ ಸಿಗತ್ತಲ್ಲ, ಬೆನ್ನಿಗೆ ಹಾಕೊಂಡು ಮಾಡ್ತಾರಲ್ಲ.
ಹ್ಮ್ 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 ಹೌದೌದು.
ಸೊ ಆ ಥರದ್ರಲ್ಲಿ ನೀವು ನಾಸಲ್ಸ್ನ ಚೇಂಜ್ ಮಾಡಿಕೊಂಡು ಫಾಗ್ ಟೈಪಲ್ಲಿ ನೀರನ್ನ ಇದಕ್ಕೆ ಸ್ಪ್ರೇ ಮಾಡ್ಬೋದು, ಒಂದು ವಿಧಾನ.
ಓಕೆ. ಹಾ.
ಸೊ ಎರಡನೇ ವಿಧಾನ, ನೀವು ದೊಡ್ಡದಾಗಿ, ಈಗ ನಮ್ದು ಇದು ಫಾರ್ಮು ದೊಡ್ಡದಾಗಿದೆ, ಸೊ ನಾವು ಪ್ರತಿದಿನ ಮ್ಯಾನ್ಯುವಲ್ ಆಗಿ ಸ್ಪ್ರೇ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನೀವು ನೋಡ್ಬೋದು ಇಲ್ಲೆಲ್ಲ.
ಹ್ಮ್
ಸೊ ಅದು ಫಾಗರ್ಸ್ ನಿಮಗೆ.
ಫಾಗರ್ಸಾ?
ಹೌದು, ಇದು ಫಾಗರ್ಸ್.
ಅಂದ್ರೆ ನೀವು ಕೈಲಿ ಇವಾಗ ನೀರ್ ಬಿಡಲ್ಲ ಹಿಂಗೆ?
ಇಲ್ಲ, ಬಿಡೋದಿಲ್ಲ.
ಫಾಗ್ ಅನ್ ಮಾಡ್ತೀರಾ?
ನಾವು ಸ್ವಿಚ್ ಆನ್ ಮಾಡಿದ್ರೆ ನಮ್ಮ ಕಂಪ್ಲೀಟು ಫಾರ್ಮು ಫಾಗರಿಂದ ಸ್ಪ್ರೇ ಆಗುತ್ತೆ ನೀರು.
ಓಕೆ ಸರ್, ಈಗ ಹದಿನೈದು ದಿನದ ನಂತರ ಇಲ್ಲಿ ಫ್ರೂಟಿಂಗ್ ಏರಿಯಾಗೆ ತಂದಿಟ್ರಿ.
ಹೌದು
ಸೊ ಎಷ್ಟು ದಿನಕ್ಕೆ ಈಗ ಮಶ್ರೂಮ್ ಆಗ್ಲಿಕ್ಕೆ ಶುರು ಆಗುತ್ತೆ?
ಹೌದು, ನೀವೀಗ ಗಮನಿಸಿದ್ರಿ, ನಾವಿಲ್ಲಿ ತೊಗೊಂಬಂದು ಇಟ್ಟು ಕಟ್ ಮಾಡಿ ವಾಟರ್ ಸ್ಪ್ರೇ ಮಾಡೋದು ನಾನು ನಿಮ್ಗೆ ಹೇಳಿದೆ.
ಹ್ಮ್ ಹ್ಮ್
ಸೊ ಹದಿನಾರನೇ ದಿವಸದಿಂದ ಅದು ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಹದಿನಾರನೇ ದಿವಸ ಆದಮೇಲೆ ನಿಮಗೆ ಹತ್ತೊಂಬತ್ತನೇ ದಿವಸಕ್ಕೆ ಪಿನ್ನೆಟ್ ಸ್ಟಾರ್ಟ್ ಆಗುತ್ತೆ.
ಹದಿನ ಮೊಳಕೆ.
ಪಿನ್ನೆಟ್ಸ್ ಅಂದರೆ ನಿಮಗೆ ಮೊಳಕೆ ಮೊಳಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಇಲ್ಲಿ ನೋಡ್ಬೋದು.
ಓಕೆ.
ಸೊ ಇಲ್ಲಿ ನಿಮಗೆ ಸಣ್ಣದಾಗಿ ಸ್ಟಾರ್ಟ್ ಆಗಿದೆಯಲ್ಲ, ಈ ರೀತಿ ನಿಮಗೆ ಸ್ಟಾರ್ಟ್ ಆಗಿ ಬಂಚ್ ಈ ರೀತಿ ಬರುತ್ತೆ ಇದರಲ್ಲಿ.
ಹ್ಮ್ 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 ಓಕೆ ಓಕೆ.
ಸೊ ಬಂಚ್ ಈ ರೀತಿ ಬಂದು ನಿಮಗೆ ಇದು ಹತ್ತೊಂಬತ್ತನೇ ದಿನಕ್ಕೆ ಬರುತ್ತೆ.
ಇದು ಎಷ್ಟು ದಿನಕ್ಕೆ? ಇದು ಹತ್ತೊಂಬತ್ತನೇ ದಿನಕ್ಕೆ. ಇದು ಹತ್ತೊಂಬತ್ತನೇ ದಿನಕ್ಕೆ.
ಹೌದು.
ಇದೆಷ್ಟು ದಿನಕ್ಕೆ?
ಸೊ ನಿಮಗೆ ಹದಿನೇಳು ಹದಿನೆಂಟು ದಿವಸಕ್ಕೆ ಪ್ರತಿ ದಿವಸನೂ ಇದ್ರದ್ದು ಬೆಳವಣಿಗೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ.
ಪ್ರತಿ ದಿವಸ ನೀವು ನೀರು ಸ್ಪ್ರೇ ಮಾಡ್ದಂಗೆ ನೀವು ಯಾವ ರೀತಿ ಇಲ್ಲಿ ನೀವು ಎನ್ವೈರ್ಮೆಂಟ್ನ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್.
ಶುಚಿತ್ವ ಮತ್ತೆ ಹ್ಯೂಮಿಡಿಟಿ ಇಂಪಾರ್ಟೆಂಟ್.
ಹೌದು ಹೌದು, ಹ್ಯುಮಿಡಿಟಿ ಮತ್ತು ಟೆಂಪ್ರೇಚರು ಎರಡು ತುಂಬ ಇಂಪಾರ್ಟೆಂಟು.
ಟೆಂಪ್ ಹಾ
ಸೊ ನೀವು ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇದು ಬಂಚು ಚೆನ್ನಾಗಿ ಬೆಳೆಯುತ್ತೆ.
ಹಾ ಓಕೆ.
ಸೊ ನೀವು ಅದನ್ನೇನಾದರೂ ನೀವು ತುಂಬ ಹೀಟ್ ಆಗ್ತದೆ, ಓವರ್ ಹೀಟ್ ಆಗ್ತಾ ಇದೆ ಏನ ಅಂದರೆ ಏನಾಗುತ್ತೆ, ಈ ಮೊಳಕೆಯಲ್ಲೇ ಇದು ಒಣಗೋಗ್ತವೆ.
ಸೊ ಇದು ಎಷ್ಟನೇ ದಿನಕ್ಕೆ ಈ ರೀತಿ ಗ್ರೋತ್ ಆಗಿರುತ್ತೆ ಸರ್?
ಇದು ನಿಮಗೆ ಇಪ್ಪತ್ತೈದನೇ ದಿವಸಕ್ಕೆ ಈ ರೀತಿ ಗ್ರೋ ಆಗುತ್ತೆ.
ಇಪ್ಪತ್ತೈದನೇ ದಿನಕ್ಕೆ.
ಹೌದು, ಹಾರ್ವೆಸ್ಟ್ ಮಾಡ್ಬೋದು ಮಾಡ್ಬೋದು.
ಇಪ್ಪತ್ತೈದನೇ ದಿನಕ್ಕೆ ಹಾರ್ವೆಸ್ಟ್ ಮಾಡ್ಬೋದಾ? ಓಕೆ.
ಇದನ್ನ ನೋಡಿ, ಇವಾಗ ಇದು ಇದು ಹಾರ್ವೆಸ್ಟ್ ಟೈಮ್ ಮುಗ್ದಿದೆ.
ಇವೆಲ್ಲ
ಇದು ಹಾರ್ವೆಸ್ಟ್ ನಾವು ಇದನ್ನ ಮಾಡ್ಬೋದು, ಇದನ್ನ ಖಂಡಿತ ಆರಂಭ ಮಾಡ್ಬೋದು.
ಹಾರ್ವೆಸ್ಟ್ ಟೈಮ್ ಮುಗ್ದಿದೆ. ಓಕೆ, ಇವತ್ತು ಮಾಡ್ಬೋದು. ಓಕೆ
ಇದನ್ನ ಬೇಕಾದ್ರೆ ನೀವು ಮಾಡಿ. ಇದನ್ನ ಏನಿಲ್ಲ, ಹಾರ್ವೆಸ್ಟ್ ಮಾಡೋದು ಹೇಗೆ ಅಂದ್ರೆ, ನೀವು ಇದನ್ನ ಕೀಳೋದು ಅಥವಾ ನೀವು ಚಾಕೂಲಿ ಕಟ್ ಮಾಡೋದು ಏನೂ ಅವಶ್ಯಕತೆ ಇಲ್ಲ.
ಓಕೆ. ಹಾಂ ಹಾಂ
ಸೊ ಈ ರೀತಿ ನೀವು ಬುಡ ಹಿಡ್ಕೊಂಡು ಸೊ ಈ ರೀತಿ ಟ್ವಿಸ್ಟ್ ಮಾಡಿದ್ರೆ ಬಂದ್ಬಿಡುತ್ತೆ.
ಸೊ ನೀವು ತುಂಬಾ ಪ್ರೆಷರ್ ಹಾಕಿ ಕೀಳ್ಬಾರ್ದು, ಯಾಕೆಂದ್ರೆ ಸಬ್ಸ್ಟ್ರೇಟ್ ಆಚೆ ಬಂದ್ಬಿಡುತ್ತೆ, ನಂತರ ಇದು ರನ್ ಆಗೋಕ್ಕೆ ತುಂಬಾ ಟೈಮ್ ತಗೊಳುತ್ತೆ.
ಹಾ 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 ಓಕೆ
ಸೊ ಹಾಗಾಗಿ ನೀವು ಸುಮ್ಮನೆ ಈಗ ಟ್ವಿಸ್ಟ್ ಮಾಡಿದ್ರೆ ಸಾಕು, ಅದನ್ನು ತಿರುಗಿಸಿದ್ರೆ ನಿಮಗೆ ಹಾರ್ವೆಸ್ಟ್ ಮಾಡ್ಬೋದು.
ಓಕೆ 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 ಅಂದ್ರೆ ಇದೆಲ್ಲ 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 ನೀವು ಹಿಂಗೆ ರಿಮೂವ್ ಮಾಡಿರೋದೆ, ಹಾರ್ವೆಸ್ಟ್ ಮಾಡಿರೋದು.
ಇದೆಲ್ಲ ಹಾರ್ವೆಸ್ಟ್ ಮಾಡಿರೋದು ನೀವು ಗಮನಿಸ್ಬೋದು.
ಹ್ಮ್ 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 ಹ್ಮ್
ಹಾರ್ವೆಸ್ಟ್ ಮಾಡಿರೋ ಜಾಗದಲ್ಲಿ ಮೈಸೀಲಿಯಂ ಮತ್ತೆ ಗ್ರೋ ಆಗ್ತಿದೆ. ನಿಮಗೆ ಇಲ್ಲಿ ವೈಟ್ ವೈಟ್ ಆಗ್ತಿದೆಯಲ್ಲ, ಸೊ ಮತ್ತೆ ಗ್ರೋ ಆಗುತ್ತೆ.
ಓಕೆ ಹಾ ಹಾ ಹಾ
ಸೆಕೆಂಡ್ ಈಲ್ಡ್ ಮತ್ತೆ ಅದೇ ಬ್ಯಾಗಲ್ಲಿ ಸೆಕೆಂಡ್ ಈಲ್ಡ್ ಬರುತ್ತೆ.
ಒಟ್ಟೆ ಎರಡು ತಿಂಗಳದ ಅವಧಿಯಲ್ಲಿ ಐದು ಬಾರಿ ಈಲ್ಡ್ ಬರುತ್ತೆ. ಈಗ ಇವರು ಫಸ್ಟ್ ಈಗ ಒಮ್ಮೆ ಏನ್ ರಿಮೂವ್ ಮಾಡಿದ್ರಲ್ಲ, ಮತ್ತೆ ಇನ್ನೊಮ್ಮೆ ಈಲ್ಡ್ ಬರ್ಲಿಕ್ಕೆ ಈಗ ಹದ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಸರ್, ಈ ರೀತಿ ಕ್ವಾಲಿಟಿಯಾಗಿ ಮಶ್ರೂಮ್ ಬರಬೇಕು ಅಂತಂದ್ರೆ ಆಗ್ಲೇ ನೀವು ಮೇಂಟೆನೆನ್ಸ್ ಮೇಂಟೆನೆನ್ಸ್ ಆಗ್ಲೇ ಅಂತ ಹೇಳ್ತಿದ್ದೀರಿ. ಸೊ ಶುಚಿತ್ವ ಹೇಗಿರ್ಬೇಕು, ಮತ್ತೆ ಈಗ ಹ್ಯೂಮಿಡಿಟಿ ಆಗಿರ್ಬೋದು, ಟೆಂಪರೇಚರ್ ಆಗಿರ್ಬೋದು, ಯಾವ ಪ್ರಮಾಣದಲ್ಲಿ ಇರ್ಬೇಕು ಹೇಳಿ?
ಮೇಡಮ್, ಇಲ್ಲಿ ನಿಮಗೆ ಮೇಯ್ನ್ ಬೇಕಾಗಿರೋದು ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿನ ಮೇಂಟೈನ್ ಮಾಡಬೇಕು.
ಹೌದು.
ಸೊ ಇದಕ್ಕೆ ಮುಂಚೆ ನಿಮಗೆ ಶುಚಿತ್ವ ಶುಚಿತ್ವ ಮೇಂಟೈನ್ ಮಾಡಬೇಕು ನೀವು.
ಹ್ಮ್ ಹ್ಮ್
ಇದು ಇದೆಲ್ಲದಕ್ಕಿಂತ ಮುಂಚೆ ನೀವು ಫಾರ್ಮ್ನ ನೀಟಾಗಿ ಕ್ಲೀನ್ ಮಾಡಿರಬೇಕು, ಕ್ಲೀನ್ ಮಾಡ್ತಾ ಇರಬೇಕು.
ಹ್ಮ್ ಓಕೆ
ಏಕೆಂದರೆ ನೀವು ಕ್ಲೀನ್ ಮಾಡದೇ ಇದ್ರೆ ಏನಾಗುತ್ತೆ, ನಿಮಗೆ ಹುಳುಗಳು ಬರ್ತವೆ, ಹುಳಗಳು, ಫ್ರೂಟ್ ಫ್ಲೈಸ್ ಬರ್ತವೆ, ನಿಮ್ಗೆ ಆ ಥರ ಹುಳಗಳೆಲ್ಲ ಜಾಸ್ತಿ ಆಗುತ್ತೆ.
ಹಾ ಹಾ ಹೌದು.
ಸೊ ಹಾಗಾಗಿ ನೀವು ಶುಚಿತ್ವ ಮೇಂಟೈನ್ ಮಾಡೋದು ಮೊದಲನೇ ಕರ್ತವ್ಯ.
ಹ್ಮ್ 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 ಹ್ಮ್
ತದನಂತರ ನೀವು ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿ ಎರಡನ್ನೂ ಮೇಂಟೈನ್ ಮಾಡಬೇಕು. ಅಂದರೆ ನಿಮಗೆ ಇಲ್ಲಿನ ಟೆಂಪ್ರೇಚರು ಮತ್ತು ಆರ್ದ್ರತೆ, ಗಾಳಿಲಿರೋ ನೀರಿನ ಅಂಶ.
ಓಕೆ ಹ್ಮ್ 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 ಹ್ಮ್
ಸೊ ಇದನ್ನು ನೀವು ಹ್ಯುಮಿಡಿಟಿ ಬಂದು ಏಯ್ಟಿ ಪರ್ಸೆಂಟ್ ಎಬೋ ಮೇಂಟೈನ್ ಮಾಡಬೇಕು. ಮತ್ತು ನೀವು ಟೆಂಪ್ರೇಚರು ಟ್ವೆಂಟಿ ಸೆವೆನ್ ಪರ್ಸೆಂಟಿಂದ ಕಡಿಮೆ ಇರಬೇಕು. ಇದನ್ನು ನೀವು ಇದೇ ನಿಮಗೆ ಚಾಲೆಂಜ್ ಆಗೋದು, ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಏನು ಅನ್ನೋದೇ ಚಾಲೆಂಜ್ ಆಗೋದು.
ಓಕೆ ಹ್ಮ್ ಹ್ಮ್
ಸೊ ಸೈಮಲ್ಟೇನಿಯಸ್ಲಿ ಬ್ಯಾಗ್ ಮೇಲೂ ಕೂಡ ನೀರು ಜಾಸ್ತಿ ಬೀಳಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ನೀವು ಮೇಂಟೈನ್ ಮಾಡಬೇಕು ಅಂದರೆ ಒಂದು ನಿಮಗೆ ಉಪಯೋಗ ಆಗುವಂಥದ್ದು. ಸೊ ನೀವು ನೋಡ್ಬೋದು, ನಿಮಗೆ ಗೋಣಿ ಚೀಲ ಎಲ್ಲ ಕಟ್ಟಿದ್ದೀವಿ ನಾವು, ಸೈಡಲ್ಲಿ ಗೋಣಿ ಚೀಲ ಎಲ್ಲ ಕಟ್ಟಿದ್ದೀವಿ.
ಓಕೆ ಹೌದು.
ಸೊ ನಾವೇನು ಮಾಡ್ತೀವಿ, ಇಲ್ಲಿ ನೀರು ಬ್ಯಾಗ್ ಮೇಲೆ ಬೀಳೋದಕ್ಕೆ ನಾವು ಫಾಗರ್ ಟೈಪ್ ಹಾಕಿದ್ದೀವಿ.
ಹ್ಮ್
ಫಾಗ ಫಾಗಿಂಗಲ್ಲಿ ನಿಮಗೆ ಕಡಿಮೆ ನೀರು ಬ್ಯಾಗ್ ಮೇಲೆ ಬೀಳುತ್ತೆ, ಬ್ಯಾಗ್ ಸ್ಕೂಲ್ ಆಗಿರುತ್ತೆ ಒಂದು.
ಹ್ಮ್ ಓಕೆ
ಸೊ ನಾವು ಸೈಡಲ್ಲಿ ಕಟ್ಟಿರೋವಂಥ ಗೋಣಿ ಚೀಲಗಳಿಗೆ ನಾವು ನೀರು ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ನೀರು ಅದಕ್ಕೆ ಸ್ಪ್ರೇ ಮಾಡಿದಾಗ ನಮ್ಗೆ ಹೊರಗಡೆಯಿಂದ ಬರೋವಂಥ ಗಾಳಿ ನಮಗೆ ಆ ಒಂದು ಚೀಲ ಮೇಲೆ ಬಿದ್ದು, ಸೊ ಆ ಚೀಲ ನೆಂದಿರುತ್ತಲ್ವ, ಆ ಗಾಳಿ ನಮಗೆ ತಣ್ಣನೆ ಗಾಳಿ ಒಳಗಡೆ ಬರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಸೊ ನಮಗೆ ತಣ್ಣನೆ ಗಾಳಿ ಒಳಗಡೆ ಬಂದಾಗ ಆ ಹ್ಯುಮಿಡಿಟಿ ನಮಗೆ ಮೇಂಟೈನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ನೀವು ಟ್ರಯಲ್ ಮಾಡ್ಬೇಕಾದ್ರೆ ನೋಡ್ಬೋದು, ನೀವು ನೀವು ವಾಟರ್ ಸ್ಪ್ರೇ ಮಾಡ್ತಾ ಇದ್ದಂಗೆ ನಿಮಗೆ ಟೆಂಪ್ರೇಚರು ಹ್ಯುಮಿಡಿಟಿ ಎರಡೂ ಮೇಂಟೈನ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಈ ಮುಖಾಂತರ ನೀವು ಇಲ್ಲಿನ ವೆದರ್ನ ಮೇಂಟೈನ್ ಮಾಡ್ಬೋದು,
ಒಂದ್ ವೇಳೆ ಹ್ಯೂಮಿಡಿಟಿ ಜಾಸ್ತಿ ಆಯ್ತು ಅಂದ್ರೆ ಏನಾಗುತ್ತೆ, ವ್ಯತ್ಯಾಸ ಆಗುತ್ತೆ?
ಏನೂ ಆಗೋದಿಲ್ಲ ನಿಮ್ಗೆ ಖಂಡಿತ.
ಹಾ ಹಾ
ಏಕೆಂದರೆ ನಿಮಗೆ ಬ್ಯಾಗ್ ಮೇಲೆ ತುಂಬ ನೀರು ಬಿದ್ದಿರೋದಿಲ್ಲ, ನಿಮಗೆ ಗಾಳಿಲಿರೋ ತೇವಾಂಶ ನಿಮಗೆ ಇನ್ನೂ ಚೆನ್ನಾಗಿ ಈಲ್ಡ್ ಬರುತ್ತೆ.
ಹಾ ಹಾ Because ನಾನು ಕೇಳಿದ್ದೇನಕ್ಕಂತಂದ್ರೆ, ಇವಾಗ ಅತಿಯಾಗಿ ಶೀತ ಆಗ್ಬಿಡ್ತು ಅಂತಂದ್ರೆ ಅವಾಗ ಇದ್ರಲ್ಲಿರುವಂತ ಏನಾದ್ರು ಫಂಗಸ್ಗಳು ಏನಾದ್ರು ಫಂಗಸ್ ಏನಾದ್ರೂ ಆಗುವಂತದ್ದು ಏನಾದ್ರು?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಿಮ್ಗೆ ಅತಿಯಾದ ಶೀತ ಆದ್ರೂ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ.
ಹೌದಾ?
ಏಯ್ಟಿ ಡಿಗ್ರಿ ಏಯ್ಟಿ ಪರ್ಸೆಂಟ್ ಎಬೋ ನಿಮ್ಗೆ ಗಾಳಿಲಿರುವಂತ ತೇವಾಂಶ ಮೇಂಟೈನ್ ಮಾಡಬೇಕು.
ಶೀತ ಇಟ್ಕೊಳ್ಳಿ ಅಂತ. ಓಕೆ
ಇಪ್ಪತ್ತೇಳು ಪರ್ಸೆಂಟ್ ಕೆಳಗಡೆ ನಿಮ್ಗೆ ಎಷ್ಟೇ ಆದ್ರೂ ನಡೆಯುತ್ತೆ.
ಓಕೆ ಓಕೆ ಸರ್, ಓಕೆ.
ಚೆನ್ನಾಗಿ ಬರುತ್ತೆ.
ಇವಾಗ ಸಾಧ್ಯತೆಗಳು ಹೆಂಗಿರುತ್ತೆ ಅಂತಂದ್ರೆ, ಈಗ ಇಷ್ಟು ಚೆನ್ನಾಗಿ ಬಂದಿದೆ, ಇದು ಒಂದ್ ಒಳ್ಳೆ ರಿಸಲ್ಟ್. ಬಟ್ ನಾ ಬೇರೆಯವ್ರು ಕೇಳ್ತಾರೆ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದವರು, ಇದರಲ್ಲಿ ಏನಾದ್ರೂ ಒಂದ್ ಸಮಸ್ಯೆ ಆಗ್ಬಿಡುತ್ತೆ, ಲಾಸ್ ಆಗ್ಬಿಡ್ತೀವಿ, ಆಮೇಲೆ ಏನಾದ್ರೂ ಫಂಗಸ್ ಆಗುವಂಥದ್ದು ಹಿಂಗೆಲ್ಲ ಆಗುತ್ತೆ ಅಂತ. ಯಾಕಾಗುತ್ತೆ ಅದೆಲ್ಲ?
ಮೇಡಮ್, ನಿಮ್ಮ ಒಂದು ಏನು ಮೊದಲನೇ ಪ್ರೋಸೆಸ್ ಇಂದ ಇದೆಯಲ್ಲ, ಡಾರ್ಕ್ ರೂಮ್ ಪ್ರೋಸೆಸ್ ಕಡೆಯಿಂದ ಇದೆಯಲ್ಲ, ನಿಮ್ಗೆ ಹೆಚ್ಚು ಆ ಇದಕ್ಕೆ ರೋಗಗಳು ಅಂಟೋದೇ ಡಾರ್ಕ್ ರೂಮ್ ಅಲ್ಲಿ.
ಓಕೆ
ನೀವು ತುಂಬಾ ಶುಚಿತ್ವ ಕಾಪಾಡಬೇಕಾಗಿರೋದು ಅಲ್ಲಿ.
ಓಕೆ
ಸೊ ಅಲ್ಲಿ ನೀವು ಕಾಪಾಡಿದ್ರೆ ನಿಮ್ಗೆ ಇಲ್ಲಿ ರೋಗಗಳು ಬರುವಂತ ಸಂಖ್ಯೆ ಕಡಿಮೆ, ಪರ್ಸೆಂಟೇಜ್ ಕಡಿಮೆ ಆಗತ್ತೆ.
ಓಕೆ
ಸೊ ನಾವು ಯೂಸ್ ಮಾಡ್ತಾ ಇರೋಂಥ ಮೆಟೀರಿಯಲ್ ಅಲ್ಲಿ ನಾನು ನಿಮ್ಗೆ ಒಂದು ಬ್ಯಾಗ್ ತೋರಿಸ್ತೀನಿ. ಸೊ ಅದರಲ್ಲಿ ಆಲ್ರೆಡಿ ರೋಗ ಇದೆ.
ಹ್ಮ್ ಹ್ಮ್
ಸೊ ರೋಗ ಇದೆ, ಬಟ್ ಅದ್ರಲ್ಲಿ ಕೂಡ ನಾನು ಮಶ್ರೂಮ್ ತೆಗಿತಾ ಇದ್ದೀನಿ, ಮಶ್ರೂಮ್ಗೆ ಅದು ಎಫೆಕ್ಟ್ ಆಗಲ್ಲ.
ಹೌದಾ?
ನಾವು ಇದನ್ನ ಟೂ ಟು ತ್ರೀ ಮಿನಿಟ್ಸ್ ನಾವು ಆನ್ ಮಾಡಿ ಬಿಟ್ಬಿಡ್ತೀವಿ.
ಓಕೆ
ಸೊ ಟೆಂಪ್ರೇಚರ್ ಯಾವ ರೀತಿ ಇದೆ ನೋಡ್ಕೊಂಡು ಆನ್ ಮಾಡ್ತೀವಿ.
ಅಂದ್ರೆ ದಿನದ ಯಾವ್ಯಾವ ಟೈಮ್ ನಲ್ಲಿ ಆನ್ ಮಾಡ್ತೀರಾ?
ಇನ್ ಕೇಸ್ ಸೊ ನಮ್ಗೆ ಮೋಸ್ಟ್ಲಿ ಬೇಕಾಗೋದು ಮಧ್ಯಾಹ್ನ. ಮಧ್ಯಾಹ್ನ ನಿಮ್ಗೆ ಟೆಂಪರೇಚರ್ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಬ- ಮಧ್ಯಾಹ್ನ ಆನ್ ಮಾಡ್ತೀವಿ.
ಹಾ
ಬೆಳಗ್ಗೆ ಇನ್ ಕೇಸ್ ಏನಾದ್ರು ನಿಮ್ಗೆ ಬಿಸಿಲು ಜಾಸ್ತಿ ಇದೆ ಅನ್ನೋದಿದ್ರೆ ಅವಾಗ ಒಂದು two to three minutes.
Okay
Afternoon ಜಾಸ್ತಿ ಬಿಸಿಲಿದ್ರೆ ಒಂದು ಫೈವ್ ಮಿನಿಟ್ಸ್, ಇಲ್ಲ ಅಲ್ಲೂ ಟೂ ಟು ತ್ರೀ ಮಿನಿಟ್ಸ್.
ಹಾ ಹಾ ಓಕೆ
ಸಂಜೆ ಒನ್ ಟೈಮ್. ತ್ರೀ ಟೈಮ್ನ ನಾವು ಆನ್ ಮಾಡ್ತೀವಿ.
ಓಕೆ ಈಗ ನೀವು ಎಲ್ಲಾ ಕಾಲದಲ್ಲೂ ಕೂಡ ಮಾಡ್ತೀರಾ?
ಖಂಡಿತ.
ಸೊ ಮಳೆಗಾಲದಲ್ಲಿ ಹ್ಯೂಮಿಡಿಟಿ ಇದ್ದೇ ಇರುತ್ತೆ, ಅವಾಗ ಯಾವ ತರ?
ಅವಾಗ ಮಾಡೋದಿಲ್ಲ ನಾವು.
ಮಾಡೋದೇ ಇಲ್ಲ.
ನಾವು ನೀರೇ ಆನ್ ಮಾಡೋದಿಲ್ಲ.
ಓಕೆ
ತುಂಬಾ ಏನಾದ್ರು ಬಿಸಿ ಇದ್ದು ನಮ್ಗೆ ಹ್ಯುಮಿಡಿಟಿ ಡೌನ್ ಆಗ್ತಿದೆ, ಟೆಂಪರೇಚರ್ ಜಾಸ್ತಿ ಆಗ್ತಿದೆ ಅಂದ್ರೆ ಮಾತ್ರ ನಾವು ಮಾಡ್ತೀವಿ.
ಓಕೆ
ಇಲ್ಲ ಅಂದ್ರೆ ನಾವು ಆನ್ ಮಾಡೋದೇ ಅವಶ್ಯಕತೆ ಬೀಳಲ್ಲ.
ಹಾ.
ನೀವು ಮಧ್ಯಾಹ್ನ ಒಂದು ಒನ್ ಮಿನಿಟ್ ಆನ್ ಮಾಡಿದ್ರೆ ಸಾಕು.
ಸರ್, ಆಮೇಲೆ ಇನ್ನೊಂದು ಸರ್, ಈ ರೀತಿಯಾಗಿ ನೀವು ಓಪನ್ ಆಗಿ ಇಟ್ಟಿರ್ತೀರಲ್ಲ, ಸೊ ಈಗೆಲ್ಲ ಹಾರ್ವೆಸ್ಟಿಗೆ ಬಂದಿರತ್ತೆ. ಸೊ ಇದಕ್ಕೆ ಯಾವ್ದೇ ರೀತಿಯಾದಂತ ಫ್ಲೈಸ್ ಬರೋದಾಗಿರ್ಲಿ, ಫ್ರೂಟ್ ಫ್ಲೈ ಆಗಿ ಬರೋದು, ಅದ್ ಯಾವ್ದೇ ರೀತಿ ಕಾ- ಕಾಡಾಟ ಇರೋದಿಲ್ವಾ ಇದಕ್ಕೆ ಅಂತ?
ಇರುತ್ತೆ. ನೀವು ಹೈಜೀನ್ ಮೇಂಟೈನ್ ಮಾಡದೇ ಇದ್ರೆ ಇಲ್ಲಿ ಖಂಡಿತ ನಿಮಗೆ ಫ್ರೂಟ್ ಫ್ಲೈಸ್ ಅಂತೂ ಬಂದೇ ಬರುತ್ತೆ.
Okay. ಓಕೆ
ಸೊ ಹೈಜೀನ್ ಕಾಪಾಡಬೇಕು.
ಹಾ.
ಸೊ ನಾವು ಹೈಜೀನ್ ಕಾಪಾಡೋದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಡೆಟಾಲ್ ಯೂಸ್ ಮಾಡ್ತೀವಿ, ಫ್ಲೋರ್ ಕ್ಲೀನ್ ಮಾಡ್ತೀವಿ, ರೆಗ್ಯುಲರ್ ಫ್ಲೋರ್ ಕ್ಲೀನ್ ಮಾಡ್ತೀವಿ. ಇನ್ ಕೇಸ್ ಇಲ್ಲ ಅಂದ್ರೆ ನಾವು ನೀಮ್ ಆಯಿಲ್ ಯೂಸ್ ಮಾಡ್ತೀವಿ. ವಾಟರ್ಗೆ ಮಿಕ್ಸ್ ಮಾಡ್ಕೊಂಡು, ಅದಿಷ್ಟು ಪ್ರಪೋರ್ಷನ್ ಅಂತ ಇದೆ, ವಾಟರ್ಗೆ ಮಿಕ್ಸ್ ಮಾಡ್ಕೊಂಡು ನಾವು ಅದನ್ನ ಸೈಡಲ್ಲಿ ಸ್ಪ್ರೇ ಮಾಡ್ತೀವಿ.
ಹಾ ಹಾ
ಸೊ ಸೈಡಲ್ಲಿ ಸ್ಪ್ರೇ ಮಾಡೋದ್ರಿಂದ ನೀವು ನೋಡ್ಬೋದು ನಮಗೆ ಕಡಿಮೆ ಇದೆ.
ಹಾ
ಮೇಡಮ್ ಇದಾಯ್ತು, ಇವಾಗ ನೀವು ನೋಡಿದ್ರಿ ಹಾರ್ವೆಸ್ಟ್ ಮಾಡಿದ್ವಿ.
ಹಾ ಹಾ
ಹಾರ್ವೆಸ್ಟ್ ಆಗಿದ ನಂತರ ನಾವು ಅದನ್ನ ಏನ್ ಮಾಡ್ತೀವಿ, ಏನು ಓಪನ್ ಆಗಿ ಇಡಲ್ಲ ನಾವು ಅದನ್ನ.
ಓಕೆ.
ಸೊ ಅದನ್ನ ನಾವು ಪ್ಯಾಕಿಂಗ್ ಮಾಡ್ಬಿಡ್ತೀವಿ,
ಈಗ ಹಾರ್ವೆಸ್ಟ್ ಮಾಡಿದ ತಕ್ಷಣ ಅದನ್ನ ಪ್ಯಾಕಿಂಗ್ ಮಾಡ್ಬೇಕು. ಎಷ್ಟು ದಿನದಲ್ಲಿ ನೀವು ಅದನ್ನ ಹೊರಗಡೆ ಕಳಿಸ್ತೀರಾ?
ಪ್ಯಾಕಿಂಗ್ ಮಾಡಬೇಕು. ಸೊ ನಿಮಗೆ ಇದ್ರದ್ದು ಶೆಲ್ಫ್ ಲೈಫ್ ಬಂದು ತ್ರೀ ಡೇಸ್ ಇರುತ್ತೆ.
ಓಕೆ
ಸೊ ತ್ರೀ ಡೇಸ್ ಒಳಗಡೆ ನೀವು ಇದನ್ನ ಯೂಸ್ ಮಾಡಬೇಕಾಗತ್ತೆ.
ಓಕೆ
ಸೊ ಈ ತ್ರೀ ಡೇಸ್ ಯಾವ ಥರ ಇರುತ್ತೆ ಅಂದರೆ, ನೀವು ಒನ್ ಡೇ ಓಪನ್ ಆಗಿ ಇಡ್ಬೋದು, ಬಿಸಿಲು ಡೈರೆಕ್ಟ್ ಬಿಸಿಲು ಬೀಳಬಾರ್ದು.
ಹಾ
ಸೊ ಆ ಥರ ಓಪನ್ ಆಗಿ ಇಡ್ಬೋದು, ಏನೂ ಆಗೋದಿಲ್ಲ.
ಓಕೆ ಹಾ ಹಾ ಹಾ
ಸೊ ನೀವು ಒಂದು ದಿನದ ನಂತರ ನೀವೇನಾದರೂ ನೀವು ಇಡಬೇಕು, ಅದನ್ನು ಸ್ಟೋರ್ ಮಾಡಬೇಕು, ನಾವು ಇನ್ನೊಂದು ನಾಳೆ ಯೂಸ್ ಮಾಡ್ತೀವಿ, ನಾಡದ್ದು ಯೂಸ್ ಮಾಡ್ತೀವಿ ಅನ್ನೋದಿದ್ರೆ ನೀವು ಅದನ್ನು ಪ್ರಾಪರಾಗಿ ಪ್ಯಾಕಿಂಗಲ್ಲಿ ನೀವು ಅದನ್ನು ಫ್ರಿಜ್ ಸ್ಟೋರ್ ಮಾಡಿದ್ರೆ ಸಾಕು.
ಓಕೆ ಹ್ಮ್ ಫ್ರಿಜ್ ಅಲ್ಲಿ ಇಟ್ರೆ ಓಕೆ.
ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ತ್ರೀ ಡೇಸ್ವರೆಗೂ ಅದು ಇರುತ್ತೆ. ಸೊ ಅವ್ರು ಅಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಸಾಕು.
ಕಲ್ಟಿವೇಟರ್ ಏನಂತಂದ್ರೆ ಇದನ್ನ ಕಟ್ ಮಾಡಿದ ತಕ್ಷಣ ಮಾರ್ಕೆಟಿಗೆ ಕಳ್ಸೋಕೆ ಇದ್ರ ಬಿಸಿ ಇರ್ಬೇಕು ಅವ್ರು ಅದ್ರಲ್ಲಿ. ಹಾ
ಎಕ್ಸಾಕ್ಟ್ಲಿ ನಾನೀಗ ಅದೇ ಪಾಯಿಂಟ್ ಹೇಳೋದಕ್ಕೆ ಬಂದೆ.
ಹಾ
ಸೊ ನಾವು ಯಾವತ್ತೇ ಆಗಲಿ ನಾವು ಸುಮ್ಮನೆ ತುಂಬ ಬ್ಯಾಗ್ಸ್ ಜಾಸ್ತಿ ಹಾಕೊಂಡು ತುಂಬ ಹೀಲ್ಡ್ ಜಾಸ್ತಿ ತೊಗೊಳಕ್ಕೆ ನೋಡಬಾರ್ದು.
ಹಾ ಹಾ ಹಾ
ಸೊ ಒಂದು ಸೆಟ್ ಆಫ್ ಒಂದು ಹಂಡ್ರೆಡ್ ಬ್ಯಾಗ್ಸು ಸ್ಟಾರ್ಟಿಂಗಲ್ಲಿ ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಮಾರ್ಕೆಟಿಂಗ್ ಆಗ್ತಾ ಇದೆ ನಿಮ್ಮ ಪ್ರಾಡಕ್ಟು ಅದನ್ನು ನೋಡಿಕೊಂಡು ನಿಮಗೆ ಮಾರ್ಕೆಟ್ ಸಿಕ್ದಂಗೆ ನೀವು ಬ್ಯಾಗ್ಸ್ನ ಜಾಸ್ತಿ ಮಾಡ್ಕೊಂಡು ಹೋದರೆ ನಿಮಗೆ ಉಳಿಯಲ್ಲ.
ಹಾ ಓಕೆ ಹಾ ಹಾ ಓಕೆ.
ದಿನದಲ್ಲಿ ಏನು ನಿಮಗೆ ಹೀಲ್ಡ್ ಬರುತ್ತೆ ಅದು ಅಷ್ಟು ಉಳಿಯಲ್ಲ, ನಿಮ್ಗೆ ಅಷ್ಟು ಸೇಲ್ ಆಗುತ್ತೆ.
ಎಷ್ಟು ಬ್ಯಾಗ್ ಹಿಡಿಯುವಂತ ಜಾಗ ಇದೆ ಸರ್?
ಇದು ನಿಮಗೆ ಮೂರು ಸಾವಿರ ಬ್ಯಾಗು ನಾವು ಹಾಕ್ಬೋದು ಈ ಜಾಗದಲ್ಲಿ.
ಅಂದ್ರೆ ಮೂರ್ ಸಾವಿರ ಬ್ಯಾಗನ್ನು ಹಾಕ್ತೀರಾ ನೀವು?
ಮೂರು ಸಾವಿರ ಬ್ಯಾಗ್ ಹಾಕ್ತೀವಿ ನಾವು ಗ್ರಾಜುಲಿ.
ಓಕೆ
ನೀವು ಆಗಲೇ ಡೇಟ್ಸ್ ಎಲ್ಲ ನೋಡಿದ್ರಲ್ಲ, ಸೊ ಆ ಥರ ಡೇಟ್ಸು ಪ್ರಕಾರ ನಾವು ಬ್ಯಾಚ್ ವೈಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ.
ಹಾ ಹಾ ಓಕೆ
ಸೊ ನೀವು ಈ ಇದು ಹೇಗೆ ಮಾಡಬೇಕು ಅಂದರೆ ನಿಮಗೆ ಪ್ರತಿದಿನ ಬ್ಯಾಗಿಂಗ್ ಮಾಡಬೇಕು.
ಓಕೆ
ನೀವೇನು ಪ್ರತಿದಿನ ಬ್ಯಾಗಿಂಗ್ ಮಾಡ್ತೀರಲ್ಲ, ನಿಮಗೆ ಪ್ರತಿದಿನನೂ ಹೀಲ್ಡು ನಿಮಗೆ ಕನ್ಸಿಸ್ಟೆಂಟಾಗಿರುತ್ತೆ.
ಹಾ ಓಕೆ
ಸೊ ನೀವು ಪ್ರತಿದಿನ ಬ್ಯಾಗ್ ಮಾಡದೇ ಇದ್ರೆ ಏನಾಗುತ್ತೆ, ಸೊ ಈಗ ನೀವು ನಾನು ನಿಮ್ಗೆ ಹೇಳಿದೆ ಇಪ್ಪತ್ತೈದು ಇಪ್ಪತ್ತೈದನೇ ದಿವಸಕ್ಕೆ ನಿಮಗೆ ಫಸ್ಟ್ ಈಲ್ಡ್ ಬರುತ್ತೆ.
ಹಾ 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 ಹಾ
ಸೊ ನೆಕ್ಸ್ಟ್ ನಿಮಗೆ ಈಲ್ಡ್ ಬರೋದು ಸೆವೆನ್ ಟು ಟೆನ್ ಡೇಸ್ ತಗೊಳುತ್ತೆ ಟೈಮು.
ಹೌದು ಹಾ
ಸೊ ಹಾಗಾಗಿ ಆ ಸೆವೆನ್ ಟು ಟೆನ್ ಡೇಸ್ ಗ್ಯಾಪ್ನ ಫಿಲ್ ಮಾಡೋದಕ್ಕೋಸ್ಕರ ನೀವು ಬೇರೆ ಬ್ಯಾಚ್ ಹಾಕೊಂಡಿರ್ಬೇಕು.
ಹಾ
ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ನಿಮಗೆ ಟೆನ್ ಡೇಸ್ ಗ್ಯಾಪ್ ಇರುತ್ತೆ, ನಿಮಗೆ ಮಶ್ರೂಮ್ ಇರಲ್ಲ, ನೀವು ಮಾರ್ಕೆಟ್ನ ನೀವು ಸೆಟ್ ಮಾಡೋದಕ್ಕೆ ಆಗೋದಿಲ್ಲ.
ಓಕೆ. ಇವತ್ತು ಒಂದ್ ಈಲ್ಡ್ ಬಂದಿದೆ ಅಂತಂದ್ರೆ ನಾಳೆ ಇನ್ನೊಂದು ಈಲ್ಡ್ ಬರೋ ತರ ನೀವು ಮಾಡಿಟ್ಕೊಂಡಿರ್ಬೇಕು.
ಓ ಖಂಡಿತ ಖಂಡಿತ
ಈಗ ಒಂದೇ ಒಂದೇ ಬ್ಯಾಚಿಗಾಗಿ ವೇಟ್ ಮಾಡಕ್ ಹೋಗ್ಬೇಡಿ, ಒಂದ್ ಮೂರ್ನಾಲ್ಕು ಬ್ಯಾಚ್ ಗಳನ್ನ ಮಾಡ್ಕೊ ಪ್ರತಿದಿನ ಇದ್ರಲ್ಲೇ ಕೆಲಸದಲ್ಲಿ ಇರ್ರಿ.
ಮಾಡಬಾರ್ದು, ಇರುತ್ತೆ ಇರುತ್ತೆ
ಇದ್ರೆ ಅವಾಗ ನಿಮ್ಗೆ ಪ್ರತಿ ದಿನವೂ ಕೂಡ ಹಾರ್ವೆಸ್ಟಿಂಗ್ ಬರ್ತಾನೆ ಇರುತ್ತೆ ಅಂತ.
ಖಂಡಿತ ಖಂಡಿತ.
ಓಕೆ ಸರ್, ಇದು ವಿಸ್ತೀರ್ಣ ಎಷ್ಟಿದೆ ಸರ್ ಇದ್ರದ್ದು?
ಮೇಡಮ್ ಇದು ನಿಮಗೆ ತರ್ಟಿ ಫಾರ್ಟಿ ಇದೆ.
ಹಾ ಹಾ
ಸೊ ನಿಮಗೆ ಫ್ರೂಟಿಂಗ್ ಏರಿಯಾನೇ thousand two hundred square feet ಇದೆ ಇದು.
ಓಕೆ ಓಕೆ
ಸೊ ಇದನ್ನ ನಾವು ನಾವು ತುಂಬ ಚಿಕ್ಕ ಪ್ರಮಾಣದಲ್ಲೂ ನಾವು ಮಾಡಿದ್ದೀವಿ, ಒಂದು ಟೆನ್ ಬೈ ಟೆನ್ ರೂಮಲ್ಲೂ ಮಾಡಿದ್ದೀವಿ.
ಹಾ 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 ಓಕೆ
ಸೊ ಟೆನ್ ಬೈ ನಾವು ನೀವು ನೋಡ್ಬೋದು ಹ್ಯಾಂಗಿಂಗ್ ನಾವು ಮಾಡಿದ್ದೀವಲ್ವಾ.
ಹೌದು.
ಸೊ ವರ್ಟಿಕಲ್ ಫಾರ್ಮಿಂಗ್ ಅಂತ ಹೇಳ್ತಾರೆ ಇದನ್ನ.
ಹಾ ಹಾ ಹಾ
ಸೊ ಈ ಥರ ವರ್ಟಿಕಲ್ ಫಾರ್ಮಿಂಗ್ ಏನಕ್ಕೆ ಮಾಡಿದ್ದೀವಿ ಅಂದರೆ ನಿಮಗೆ ಹೆಚ್ಚು ಬ್ಯಾಗ್ಸ್ ಬ್ಯಾಗ್ಗಳು ಹಿಡ್ಸತ್ತೆ.
ಹಾ ಓಕೆ
ಸೊ ಸ್ಪೇಸು ನಿಮಗೆ ಕಡಿಮೆ ಹಿಡಿಯುತ್ತೆ, ಬ್ಯಾಗ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ.
ಸೊ ಹಾಗಾಗಿ ಯಾರೇ ಆಗಲಿ ಟೆನ್ ಬೈ ಟೆನ್ ಜಾಗದಿಂದನೂ ಸ್ಟಾರ್ಟ್ ಮಾಡ್ಬೋದು.
ಈಗ ನೀವು ಅಲ್ಲಿ ಡಾರ್ಕ್ ರೂಮ್ ಅಂತ ವಿಚಾರಕ್ಕೆ ಬಂದ್ರೆ ಅಲ್ಲಿ ನೀವು ರ್ಯಾಕಿಂಗ್ ಸಿಸ್ಟಮ್ ಮಾಡಿದ್ರಲ್ಲ, ಸೊ ಅಲ್ಲಿನೂ ಹೀಗೆ ಮಾಡ್ಕೊಂಡಿದ್ರ
ಹೌದು. ಹಾಂ, ಕಾರಣ ಏನನ್ ಖಂಡಿತ ಖಂಡಿತ. ಸೊ ಈಗ ನಾವು ರೆಗ್ಯುಲರ್ ನಾವೇನ್ ಮಾಡ್ತಾ ಇದೀವಿ, per day twenty five bags ಇಲ್ಲ ಫಿಫ್ಟಿ ಬ್ಯಾಗ್ಸ್ ಮಾಡ್ತಾ ಇದೀವಿ.
ಹಾ ಹಾ
ಸೊ ನಮಗೆ ಆ ಕೆಪಾಸಿಟಿ ಬಂದು ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಬ್ಯಾಗ್ಸ್ ತನಕ ಹಿಡಿಯುತ್ತೆ.
ಹಾ. ಯಾ
ಸೊ ನಮಗೆ ರೆಗ್ಯುಲರ್ ಅದು ನಾವು ಮಾಡ್ತಾ ಇರೋದ್ರಿಂದ ನಮಗೆ ಅದು ಸಾಕಾಗಿದೆ. ಸೊ ಮತ್ತೆ ನಾವೇನ್ ಮಾಡ್ತೀವಿ, ಈಗ ಈ ಒಂದು ಆಯಿಸ್ಟರ್ ಮಶ್ರೂಮ್ ಇದೆಯಲ್ಲ, ಇದು ನಮಗೆ ಮಳೆಗಾಲ ಮತ್ತೆ ಚಳಿಗಾಲಕ್ಕೆ ಮಾತ್ರ ಅನ್ವಯ ಆಗುತ್ತೆ.
ಹ್ಮ್.
ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಸಮ್ಮರಲ್ಲಿ ನಾವು ಸಮ್ಮರ್ಗೆ ಅಂತಾನೆ ಏನು ಬೆಳೆ ಇದೆಯಲ್ಲ, ನಿಮಗೆ ಮಿಲ್ಕಿ ಮಶ್ರೂಮ್ ಅಂತ ಹೇಳಿದೆ, ಅದು ನಿಮಗೆ ಸಮ್ಮರಲ್ಲೇ ಬಳ ಬರೋದು.
ಹ್ಮ್ ಹ್ಮ್. ಹೌದು ಹೌದು. ಹಾ ಹಾ
ಅದಕ್ಕೆ ಆ, ತಾಪ ಆ, ಉಷ್ಣಾಂಶ ಜಾಸ್ತಿ ಬೇಕು.
ಹಾ
ಸೊ ಹಾಗಾಗಿ ನಾವು ಬೇಸಿಗೆಗೋಸ್ಕರ ನಾವು ಅದನ್ನು ಹಾಗೆ ಪ್ರಿಸರ್ವ್ ಮಾಡಿದ್ದೀವಿ.
ಹಾ ಹಾ
ಸೊ ನಾವು ಎರಡಕ್ಕೂ ನಮ್ಗೆ ಯೂಸ್ ಆಗಲಿ.
ಹಾ.
ಸೊ ಬೇಸಿಗೆಗೆ ಇಲ್ಲಿ ಬೆಳೆಯೋದಕ್ಕೆ ಸ್ವಲ್ಪ ಕಷ್ಟ ಆದರೂ ನಾವು ಅಲ್ಲಿ ಮಿಲ್ಕಿ ಮಶ್ರೂಮ್ ಬೆಳಿಬೋದು ಅಂತ ನಾವು ಅದನ್ನು ಹಾಗೆ ಉಳಿಸ್ಕೊಂಡಿದ್ದೀವಿ.
ಹಾ. ಓಕೆ, ಒಂದಲ್ಲ ಒಂದ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ.
ಹೌದು ಹೌದು ಖಂಡಿತ.
ಸೊ ಓಕೆ ಸರ್, ಈಗ ನಾನು ಇನ್ನೊಂದು ವಿಚಾರ ಕೇಳಬೇಕು. ಈಗ ಈಗ ನೀವು ಇದನ್ನ ಜೋಡಿಸಿದ್ರಲ್ಲ, ಸೊ ಎಷ್ಟು ವಿಡ್ತಲ್ಲಿ ನೀವು ಇದನ್ನ ಮಾಡಿದ್ದೀರಾ ಅಂತಂದ್ರೆ ಈಗ ಒಂದು ಬ್ಯಾಗಿನಿಂದ ಇನ್ನೊಂದು ಬ್ಯಾಗಿಗೆ ಎಷ್ಟು ಡಿಫ್ರೆನ್ಸ್ ಇದೆ?
ಮೇಡಮ್, ಇದನ್ನ ನಾವು ಹೇಗೆ ಸೆಟಪ್ ಮಾಡ್ಕೊಂಡಿದ್ದೀವಿ ಅಂದರೆ ನಾವು ಈಸಿಯಾಗಿ ಓಡಾಡ್ಬೋದು, ನಮ್ ಈಸಿಯಾಗಿ ನಾವು ಹಾರ್ವೆಸ್ಟ್ ಮಾಡೋದಕ್ಕೆ.
ಓಕೆ.
ಇವಾಗ ನೀವು ನೋಡ್ಬೋದು ಇಲ್ಲಿ ಲೈನ್ಸ್ ಇದೆ.
ಹಾ ಹಾ
ಸೊ ನೀವು ಈಸಿಯಾಗಿ ಹಾರ್ವೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುವಷ್ಟು ನಾವು ಜಾಗ ಬಿಟ್ಕೊಂಡಿದ್ದೀವಿ.
ಓಕೆ.
ಸೊ ಯಾರೇ ಆಗಲಿ ಸೊ ಆ ರೀತಿನೇ ಪ್ಲಾನ್ ಮಾಡ್ಕೋಬೇಕು.
ಹಾ
ಅವರು ಈಸಿಯಾಗಿ ಓಡಾಡಿ ಹಾರ್ವೆಸ್ಟ್ ಮಾಡ್ಕೊಳ್ಳೋ ರೀತಿ ಪ್ಲಾನ್ ಮಾಡ್ಕೊಂಡ್ರೆ ಅವ್ರಿಗೆ ಸುಲಭ ಇರುತ್ತೆ ಮಾಡೋದಕ್ಕೆ.
ಹಾ. ಈಗ ನೀವು ಹೇಳಿದ್ರೆ ಆಗ್ಲೇ ಮೂರ್ ಸಾವಿರ ಬ್ಯಾಗ್ ಕೂರುತ್ತೆ ಅಂತ ಹೇಳಿದ್ರಲ್ಲ, ಸೊ ಕೆಲವರು ಏನಂತಂದ್ರೆ ಅತಿ ಆಸೆ, ಈಗ ಮೂರ್ ಸಾವಿರ ಏನು ಐದ್ ಸಾವಿರ ಬ್ಯಾಗ್ ಕೂರಿಸ್ಬಿಡೋಣ ಅಂತ ಹೇಳಿ ಹಂಗೆ ಯೋಚನೆ ಮಾಡಬಾರ್ದು ಅಂತೀರಾ?
ಹೌದು ಹೌದು, ಹಾಂ ಮಾಡಬಾರ್ದು, ಖಂಡಿತ ಮಾಡಬಾರ್ದು.
ಹಾ
ಯಾಕೆಂದ್ರೆ ನಿಮಗೆ ಇವಾಗ ನೋಡಿ, ಈಗ ನಿಮಗೆ ಎರಡೂ ಕಡೆ ಆ, ಇದಿದೆ, ಬ್ಯಾಗ್ಸ್ ಇದಾವೆ.
ಹಾ. ಹ್ಮ್ ಹೌದು.
ಸೊ ಈ ಕಡೆನೂ ಕಟ್ ಮಾಡಿರ್ತೀವಿ, ಈ ಕಡೆನೂ ಕಟ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಾದರೂ ಒಂದು ಮೊಳಕೆ ಇರತ್ತೆ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಈಗ ಓಡಾಡ್ತಾ ಅದನ್ನ ಜಸ್ಟ್ ತಾಗಿದ್ರೆ ಅದು ಬಿದೋಗುತ್ತೆ, ವೇಸ್ಟ್ ಅಲ್ವಾ?
ಹೌದು ಹೌದು ಹೌದು.
ಟಚ್ ಮಾಡ್ತಾ ಇದ್ದಂಗೆ ಅದು ಬಿದೋಗ್ಬಿಡತ್ತೆ.
ಓ ರೈಟ್. ಹಾ
ಇದರಲ್ಲಿ ಹೇಗೆ ಅಂದ್ರೆ ಅದು ನಿಮಗೆ ಮೊಳಕೆ ಬರ್ತಾ ಇರತ್ತೆ, ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಮೊಳಕೆ ಬಂದಿದೆಯಲ್ಲ, ಈಗ ನಾವು ಇಲ್ಲಿ ಓಡಾಡ್ತಿರ್ತೀವಿ ಅನ್ಕೊಳ್ಳಿ, ಇದಕ್ಕೆ ಟಚ್ ಆಗಿ ಇದು ಕೆಳಗಡೆ ಬಿದ್ದರೆ ನಿಮಗೆ ಫ್ರೂಟೇ ಲಾಸ್ ಅಲ್ಲ.
ಹಾ ಹಾ ಹಾ. ಯಾ ಯಾ ಹಾ ಸರ್.
ಸೊ ಹಾಗಾಗಿ ಆ ಮಿನಿಮಮ್ ಗ್ಯಾಪ್ನ ನಾವು ಮೇಂಟೈನ್ ಮಾಡಬೇಕಾಗತ್ತೆ.
ಯಾ ಸರ್.
ಸೊ ಈ ಥರ ವರ್ಟಿಕಲ್ ಆಗಿ ನೀವು ಎಷ್ಟು ಬೇಕಾದ್ರೂ ಹಾಕೋಬೋದು, ನಿಮ್ಮ ಕೈ ಎಟ್ಕೋ ಅಷ್ಟು ಇನ್ನೂ ಕೂರಿಸ್ಬೋದು.
ಓಕೆ. ಇನ್ನೂ ಕೂರಿಸ್ಬೋದಲ್ಲ ಸರ್ ಈಗ? ಹ್ಮ್.
ಬಟ್ ನಮ್ದೇನಾಗುತ್ತೆ, ನಾವು ಚೇರ್ ಹಾಕೊಂಡು ಹಾರ್ವೆಸ್ಟ್ ಮಾಡಬೇಕು, ಚೇರ್ನೆಲ್ಲ ಒಳಗಡೆ ತೊಗೊಂಡು ಹೋಗ್ಬೇಕು.
ಹಾ ಹಾ ಓಕೆ.
ಸೊ ಅದು ನಮಗೆ ಕನ್ವೀನಿಯಂಟ್ ಆಗಿರೋದಿಲ್ಲ ಅಂದ್ಬಿಟ್ಟು ನಾವು ನಮ್ಮ ಕೈಗೆ ಎಷ್ಟು ಎಟ್ಕತ್ತಲ್ಲ ನಾವು ಅಷ್ಟು ಹೈಟ್ ಹಾಕೊಂಡಿದ್ದೀವಿ.
ಹಾ ಹಾ. ಓಕೆ ಸರ್, ಇದು ಹೆಂಗೆ ಸರ್ ಇವಾಗ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದೆ, ಅದ್ರ ಬಗ್ಗೆ ಹೇಳಿ.
ಮೇಡಮ್, ಇದನ್ನ ನಾವು ನಾವು ನಮ್ಮದು ಮೊದಲೇನೆ ಪ್ಲಾನ್ ಇತ್ತು, ನಮ್ ನಾವು ವರ್ಟಿಕಲ್ ಫಾರ್ಮಿಂಗ್ ಮಾಡಬೇಕು ಅಂತ.
ಹಾ. ಓಕೆ.
ಯೂಶಲಿ ನಿಮಗೆ ಈ ಥರ ಒಂದು ಎನ್ವೈರ್ಮೆಂಟಲ್ಲಿ ನಾವೇನು ಫಾರ್ಮಿಂಗ್ ಸೆಟಪ್ಪಲ್ಲಿ ಏನು ಬೆಳಿತೀವಲ್ಲ ಮಶ್ರೂಮ್ನ, ವರ್ಟಿಕಲ್ ಫಾರ್ಮಿಂಗ್ಗೆ ಆಲ್ಮೋಸ್ಟ್ ಯೂಸ್ ಮಾಡೋದು.
ಹಾ. ಹ್ಮ್ ಹ್ಮ್.
ನಿಮಗೆ ಪ್ಯಾಡಿಲ್ ಆಗಿರ್ಬೋದು, ಕಾರ್ನ್ಕಾಪಲ್ ಆಗಿರ್ಬೋದು, ವರ್ಟಿಕಲ್ ಫಾರ್ಮಿಂಗಲ್ಲಿ ಮೋಸ್ಟ್ ಆಫ್ ದೆಮ್ ಯೂಸ್ ಮಾಡೋದು ವರ್ಟಿಕಲ್ ಫಾರ್ಮಿಂಗ್.
ಹ್ಮ್ ಹ್ಮ್.
ಸೊ ಹಾಗಾಗಿ ನಮಗೆ ಯಾವ ರೀತಿ ಬೇಕು ಅಂತ ನಾವು ಸ್ವಲ್ಪ ಕೆಲವು ಕಡೆ ಎಲ್ಲ ವಿಸಿಟ್ ಮಾಡಿ ನೋಡ್ಕೊಂಡು ಬಂದು ನಂತರ ನಮ್ಗೆ ಹೇಗೆ ಬೇಕೋ ಹಾಗೆ ಸೆಟಪ್ ಮಾಡ್ಕೊಂಡ್ವಿ.
ಓಕೆ, ಈಗ ನಮ್ಮ ಒಬ್ಬ ನಾರ್ಮಲ್ ಮನುಷ್ಯ ಒಂದು ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡ್ತೀನಿ ಅಂತ ಹೇಳಿ ಕೆಲವರು ಈಗ ನಿರ್ಧಾರ ಮಾಡಿರ್ತಾರೆ. ಸೊ ಇದನ್ನೆಲ್ಲ ಸೆಟಪ್ ಮಾಡ್ಬೇಕು ಅಂತಂದ್ರೆ ದುಡ್ಡು ಎಷ್ಟು ಬೇಕಾಗುತ್ತೆ, ದುಡ್ಡು ಎಷ್ಟು ಇಟ್ಕೊಂಡು ನಿಂತ್ಕೋಬೇಕಾಗತ್ತೆ ಇದನ್ನ ಮಾಡಕ್ಕೆ?
ಮೇಡಮ್, ಇಲ್ಲಿ ಏನಾಗುತ್ತೆ, ನಿಮಗೆ ಎಲ್ಲದಕ್ಕೂ ಆಲ್ಟರ್ನೇಟಿವ್ ಸಿಗುತ್ತೆ.
ಹಾ.
ಈಗ ನೋಡ್ಬೋದು ನೀವು, ನಾವು ಒಂದು ಏನು ಮರದ್ದು ತುಂಡುಗಳಿದಾವಲ್ಲ, ಮರದ್ದು ತುಂಡುಗಳು ಹಾಕಿದೀವಿ ಇಲ್ಲಿ.
ಓಕೆ. ಹ್ಮ್ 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 ಓಕೆ.
ಸೊ ನಮಗೆ ಇದು ಕಡಿಮೆಗೆ ಸಿಗುತ್ತಾ?
ಓಕೆ.
ಸೊ ನಮಗೆ ಬೆಸ್ಟ್ ಪಾಸಿಬಿಲಿಟಿ ಯಾವುದು, ಕಾಸ್ಟ್ ಎಫೆಕ್ಟಿವ್ ಯಾವುದು, ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಿ ಅದನ್ನು ಯೂಸ್ ಮಾಡಬೇಕಾಗತ್ತೆ.
ಹ್ಮ್ ಓಕೆ.
ನಾನು ಮರದ ತುಂಡು ಹಾಕಿರೋ ಜಾಗದಲ್ಲಿ ನೀವು ಕಬ್ಬಣನೂ ಹಾಕ್ಬೋದು, ಬಟ್ ರೇಟ್ ಡಿಫ್ರೆನ್ಶಿಯೇಟ್ ಆಗುತ್ತೆ.
ಹ್ಮ್ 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 ಓಕೆ.
ಸೊ ನಮಗೆ ನಿಯರ್ ಬೈ ಏನು ಅವೈಲಬಿಲಿಟಿ ಇದೆಯಲ್ಲ, ಯಾವ್ದು ಬೆಸ್ಟ್, ನಾವು ಅದನ್ನು ಯೂಸ್ ಮಾಡಿಕೊಂಡು ನಾವು ಮಾಡೋದಕ್ಕೆ ನಾವು ನೋಡಬೇಕು ಪ್ರತಿ ಸಲಿನೂ.
ಹ್ಮ್ ಹ್ಮ್ ಓಕೆ ಓಕೆ ಅಂದ್ರೆ ಇದೊಂದು ಶೆಡ್ ಅನ್ನ ಕ್ರಿಯೇಟ್ ಮಾಡಿದ್ದೀರಲ್ಲ, ಎಷ್ಟು ಬಿತ್ತು ಇದನ್ನೆಲ್ಲ ಇದನ್ನ ಆಗ್ಬೇಕು ಅಂತಂದ್ರೆ?
ಹೌದು. ಸೊ ನಾವು ನಾರ್ಮಲಿ ನೀವು ಯಾರೇ ಯಾರೇ ಸೆಟಪ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಈಗ ನೀವು ನೋಡ್ಬೋದು, ಸುತ್ತ ನಿಮಗೆ ಗೋಡೆ ಕಾಣುತ್ತೆ.
ಹ್ಮ್ ಹೌದು.
ಸೊ ಸುತ್ತ ಗೋಡೆ ಕಾಣುತ್ತೆ, ನಿಮಗೆ ಇಷ್ಟು ಎತ್ತರ ಅವಶ್ಯಕತೆ ಬೀಳಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದು ಗೋಡೆಗಳನ್ನ ಏನಕ್ಕೆ ನಿರ್ಮಾಣ ಮಾಡ್ತೀವಿ ಅಂದರೆ, ಇದ್ರ ಸುತ್ತ ಒಳಗಡೆಗೆ ನಾಯಿಗಳಾಗಿರ್ಬೋದು ಅಥವಾ ಹಾವುಗಳಾಗಿರ್ಬೋದು, ನೀವು ಬೇರೆ ಜಾಗದಲ್ಲಿ ಒಂದು ತೋಟದಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಸೊ ಒಂದು ನಾಲ್ಕು ವರ್ಷ ಇಟ್ಟಿಗೆ ಕಟ್ಕೊಂಡು, ಸೊ ನೀವು ಪೋಲ್ಸ್ ಇದಾವಲ್ಲ, ಸೊ ಸುತ್ತ ಪೋಲ್ಸ್ ನೋಡ್ಬೋದು ನೀವು.
ಹಾ, ರೈಟ್. ಹ್ಮ್ ಹೌದು. ಹ್ಮ್ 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 ಹೌದೌದು.
ಆ ಥರ ಪೋಲ್ಸ್ ಹಾಕ್ಕೊಂಡು ನೀವು ಅದಕ್ಕೆ ನೀವು ಕಂಬಿಗಳನ್ನ ನೀವು ವೆಲ್ಡಿಂಗ್ ಮಾಡಿಸ್ಕೊಂಡು ನೀವು ಮಾಡ್ಬೋದು.
ಹಾ ಓಕೆ.
ಸೊ ಸುತ್ತ ಅದ್ರ ಮಧ್ಯೆ ನೀವು ನೋಡ್ಬೋದು green shade net.
ಹಾ ಹಾ
So green shade net ನಾವು ಏನಕ್ಕೆ ಹಾಕ್ತೀವಿ ಅಂದರೆ, ಇದಕ್ಕೆ ನಿಮಗೆ ಲೈಟಿಂಗು ಮತ್ತು ವೆಂಟಿಲೇಷನು ಎರಡೂ ಬೇಕಾಗಿರುತ್ತೆ ನಿಮಗೆ.
ಹ್ಮ್ ಹೆಂಗೆ?
ನಿಮಗೆ ಆ ಗ್ರೀನ್ ಶೇಡ್ ನೆಟ್ಟಲ್ಲಿ ನಿಮಗೆ ತುಂಬ ಹೋಲ್ಸ್ ಇರುತ್ತಲ್ಲ, ಸೊ ಆ ಒಂದು ಗ್ರೀನ್ ಶೇಡ್ ನೆಟ್ಟಿಂದ ನಮಗೆ ಒಳಗಡೆಗೆ ಗಾಳಿ ಸರಾಗವಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಯಾವುದೇ ಥರ ಹೆಚ್ಚು ಧೂಳು ತಗೊಂಬರಲ್ಲ ಒಳಗಡೆಗೆ.
ಓಕೆ.
ಸೊ ಒಳಗಡೆಗೆ ಒಳ್ಳೆ ಗಾಳಿ ಬರುತ್ತೆ. ಸೊ ನೀವು ಎಲ್ಲ ಕಡೆ ನಿಮಗೆ ಆ ಗ್ರೀನ್ ಶೆಡ್ ಶೆಡ್ ನೆಟ್ ನೋಡ್ಬೋದು.
ಹಾ ಹಾ
ಒಂದು ಕಡೆಯಿಂದ ಗಾಳಿ ಒಳಗಡೆ ಬಂದರೆ ಇನ್ನೊಂದು ಕಡೆಯಿಂದ ಎಕ್ಸಿಟ್ ಆಗುತ್ತೆ.
ಓಕೆ.
ಸೊ ಈ ಒಂದು ಕಾನ್ಸೆಪ್ಟು ಈ ಒಂಥರ ಮಶ್ರೂಮ್ ಫ್ರೂಟಿಂಗ್ ಏರಿಯಾಗೆ ಬೇಕಾಗಿರೋದು.
ಓಕೆ.
ಸೊ ಹಾಗಾಗಿ ಅದನ್ನು ನಾವು ಹಾಕಿದ್ದೀವಿ.
ಹಾ.
ಅದ್ರ ಮುಂದೆಗಡೆಗೆ ನೀವು ಚೆಕ್ ಮಾಡ್ಬೋದು, ಗೋಣಿ ಚೀಲಗಳು ಹಾಕಿದ್ದೀವಿ.
ಹೌದು.
ಆ ಗೋಣಿ ಚೀಲಗಳೇನಕ್ಕೆ ಹಾಕಿದ್ದೀವಿ ಅಂದರೆ, ಅದಕ್ಕೆ ನಾವು ನೀರು ಸ್ಪ್ರೇ ಮಾಡ್ತೀವಿ, ಹ್ಯುಮಿಡಿಟಿ ಮತ್ತು ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ.
ಹಾ. ಓಕೆ, ಒಂದು ಅರ್ಧ ಗೋಡೆ ಕಟ್ಕೊಂಡು ಅದ್ರ ಮೇಲೆ ಈ ರೀತಿಯಾಗಿ ನೀವು ಇದನ್ನ ಮಾಡ್ಕೊಂಡು ಹೋದ್ರೆ ಹಾ ಹ್ಯೂಮಿಡಿಟಿ ಮೇಂಟೈನ್ ಮಾಡ್ದಂಗೆ ಆಗುತ್ತೆ.
ಖಂಡಿತ ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು. ಹೌದು,
ಸೊ ಒಳ್ಳೇದು, ಒಳ್ಳೆ ಕಾನ್ಸೆಪ್ಟ್ ಸರ್.
ನಿಮಗೆ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ ಇದು.
ಓಕೆ ವೀಕ್ಷಕರೇ, ಝೀರೋದಿಂದ ಈ ಮಶ್ರೂಮ್ ಕಲ್ಟಿವೇಶನ್ ನ ಹೇಗ್ ಮಾಡಬೇಕು ಅನ್ನುವಂತಹ ಇನ್ ಡೀಟೇಲ್ ಮಾಹಿತಿನ ಕೊಡೋ ಪ್ರಯತ್ನವನ್ನ ನಾನ್ ಮಾಡಿದೆ. ಈಗ ಏನು ಅಂತಂದ್ರೆ, ಈಗ ಹಾರ್ವೆಸ್ಟ್ ಮಾಡ್ಕೊಂಡು ಈ ಮಶ್ರೂಮ್ ನ ಈಗ ತೆಗೆದುಕೊಂಡು ಬಂದಿದ್ದೀವಪ್ಪ. ಸೊ ಇದನ್ನ ಯಾವ ರೀತಿಯಾಗಿ ಪ್ರೋನ್ ಮಾಡ್ಬೇಕು, ನಂತರ ಇದನ್ನ ಹೆಂಗೆ ಪ್ಯಾಕ್ ಮಾಡ್ಬೇಕು ಅನ್ನೋದನ್ನು ಕೂಡ ಅವರು ಮಾಹಿತಿ ಕೊಡ್ತಾರೆ. ಬನ್ನಿ ಕೇಳೋಣ. ಸರ್, ಯಾವ ರೀತಿ ಪ್ರೋನ್ ಮಾಡ್ತೀರಾ, then packing ಮಾಡೋದನ್ನ ಹೇಳ್ಕೊಡಿ.
ಮೇಡಮ್, ನಾವು ಇದನ್ನ ಪುನೆಟ್ ಬಾಕ್ಸ್ ಅನ್ನ ತಗೊಂಡಿರ್ತೀವಿ.
ಹ್ಮ್ ಯಾವ ಬಾಕ್ಸ್?
ಸೊ ನಿಮಗೆ ಈ ಪುನೆಟ್ ಬಾಕ್ಸ್ ಅಂತ ಹೇಳಿ.
ಪೂನೆಟ್ ಬಾಕ್ಸ್. Okay
so ಇದು ಬಂದು ಗ್ರೇಪ್ಸ್ಗೆ ಯೂಸ್ ಮಾಡ್ತಾರೆ. ನಾವು ಇದರಲ್ಲಿ ಏರಿಯೇಷನ್ಸ್ ಇರುತ್ತೆ.
ಓಕೆ.
ಸೊ ಹಾಗಾಗಿ ಇದರಲ್ಲಿ ನಾವು ಆ- ಈ ಇದು ಮಶ್ರೂಮ್ನ ಇಟ್ಟರೆ ನಮ್ಗೆ ಅದು ಹಾಳಾಗಲ್ಲ, ಸೊ ಚೆನ್ನಾಗೇ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಪ್ಯಾಕಿಂಗ್ ನಾವು ಇದೇ ಥರನೇ ಕೊಡ್ತೀವಿ.
ಹ್ಮ್
ಮತ್ತೆ ನಮ್ದು ಇದು ನಾವು ಲೇಬಲಿಂಗ್ ಮಾಡ್ಕೊಂಡಿದ್ದೇವೆ.
ಹ್ಮ್
ಸೊ ಪ್ರತಿಯೊಬ್ಬರಿಗೂ ನಾವು ಹೇಳೋದು, ನೀವು ಏನು ಬೆಳೀತಾ ಇದ್ದೀರಾ ಅದ್ರದ್ದು ಬೆನಿಫಿಟ್ಸ್ ಕಸ್ಟಮರ್ಗೆ ಕೊನೆಗೆ ಗೊತ್ತಾಗಬೇಕು.
ಹ್ಮ್
ಸೊ ಹಾಗಾಗಿ ನಾವು ಇದು ಕನ್ನಡ ಮತ್ತು ಇಂಗ್ಲೀಷಲ್ಲೂ ಕೊಟ್ಟಿರ್ತೀವಿ. ಸೊ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಹ್ಮ್ ಓಕೆ.
ಸೊ ಅದ್ರಲ್ಲಿ ಏನು ಬೆನಿಫಿಟ್ಸ್ ಇದೆ ಪ್ರತಿಯೊಬ್ಬ ಕಸ್ಟಮರ್ಗೂ ನಾವು ಡೈರೆಕ್ಟಾಗಿ ಮಾತಾಡೋಕ್ಕಾಗಲ್ಲ.
ಹ್ಮ್
ಸೊ ಒಂದು ಬಾಕ್ಸ್ ತಗೊಂಡಾಗಲೇ ಅವ್ರಿಗೆಲ್ಲ ಅದರಲ್ಲಿ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದ್ರಲ್ಲಿ ಏನು ಕಂಟೆಂಟ್ ಇದೆ ಏನಿದೆ ಎಲ್ಲಾನು ನಾವು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಸೊ ಇದನ್ನ ನಾವು ಬಂದು ಯಾವಾಗಲೂ ನಮಗೆ ರಿಕ್ವೈರ್ಮೆಂಟ್ ಇರೋದು ಒಂದು ಬಾಕ್ಸ್ಗೆ ಇನ್ನೂರು ಗ್ರಾಮ್ ಹಾಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಾರ್ಮಲ್ ಆಗಿ ನಾವು ಹೋಲ್ಸೇಲರ್ ಆಗಿ ರಿಟೇಲ್ ಅಂಗಡಿಗಳಿಗೆ ಶಾಪ್ ಕೊಡ್ತೀನಿ ಅಂದ್ರೆ ಅವ್ರು ಕೇಳೋದೇ ಟೂ ಹಂಡ್ರೆಡ್ ಬಾಕ್ಸ್.
ಹ್ಮ್ ಹ್ಮ್
ಸೊ ನಾವು ಟೂ ಹಂಡ್ರೆಡ್ ಗ್ರಾಮ್ಸ್ನ ನಾವು ಇದಕ್ಕೆ ಹಾಕ್ಬೋದು ಆರಾಮಾಗಿ, ಈ ಪೋನೆಟ್ ಬಾಕ್ಸಲ್ಲಿ ಹಾಕ್ಬೋದು.
ಓಕೆ.
ಸೊ ಮೊದಲಿಗೆ ನಾವೇನು ಮಾಡ್ತೀವಿ ಮೇಡಮ್, ನಾವು ಇದ್ರಲ್ಲಿ ಮೇಡಮ್ ಇದು ನಾಲ್ಕರಿಂದ ನಾಲ್ಕೂವರೆ ರೂಪಾಯಿ ಬೀಳುತ್ತೆ ಮಾರ್ಕೆಟಲ್ಲಿ.
ಅಮೌಂಟ್ ಎಷ್ಟು ಸರ್ ಇದು? ಇದು ಒಂದು ತಗೋಬೇಕಂದ್ರೆ ಎಷ್ಟಾಗತ್ತೆ ನಿಮಗೆ? ದುಡ್ಡು ಎಷ್ಟು ಬೀಳುತ್ತೆ? ನಾಲ್ಕರಿಂದ ನಾಲ್ಕೂವರೆ ರೂಪಾಯಿ.
ಹೌದು
ಒಂದು ಎಷ್ಟು ಒಂದು ಸೆಟ್ಟಲ್ಲಿ ಎಷ್ಟು ಬರುತ್ತೆ ನಿಮಗೆ?
ಮೇಡಮ್, ನಿಮ್ಗೆ ಅದು ಬಾಕ್ಸಲ್ಲಿ ಬರುತ್ತೆ. ಸೊ ನೀವು ಬಲ್ಕಲ್ಲಿ ತಗೊಳ್ತೀನಿ ಅಂತಂದ್ರೆ ಒಂದೂವರೆ ಸಾವಿರ ಪೀಸ್ ಬರುತ್ತೆ.
ಹಾಂ, ಒಂದೂವರೆ ಸಾವಿರ.
ಆಗ ನಿಮಗೆ ಕಡಿಮೆ ಬೀಳುತ್ತೆ, ಮೂರು ಮೂರು ರೂಪಾಯಿ ಆರು ಪೈಸಾ, ಆರು ತ್ರೀ ಪಾಯಿಂಟ್ ಸಿಕ್ಸ್ ಆ ಥರ ಬೀಳುತ್ತೆ ಬಲ್ಕಾಗಿ ತಗೊಂಡ್ರೆ.
ಓಕೆ ಓಕೆ, ಬಲ್ಕಾಗಿ ತೊಗೊಂಡು ಬರ್ತೀವಿ. ಓಕೆ ಸರ್, ಈ ರೀತಿ. ಓಕೆ.
ಸೊ ನಾವು ಈಗ ಮಶ್ರೂಮ್ನ ಹಾರ್ವೆಸ್ಟ್ ಮಾಡಾದ್ಮೇಲೆ ನಮ್ಗೆ ಈಗ ಬ್ಯಾಕ್ ಸೈಡ್ ನಮ್ಗೆ ಏನು ಸಬ್ಸ್ಟ್ರಾಕ್ಟ್ ನಾವು ಯೂಸ್ ಮಾಡಿರ್ತೀವೋ ಅದಿರುತ್ತೆ. ಸೊ ನಾವು ಅದನ್ನ ಸೀಸರ್ ಮುಖಾಂತರ ಅದನ್ನ ಕಟ್
ಹ್ಞೂ ಜಾಸ್ತಿ ಪೀಸ್ ಮಾಡೋದೇನು ಬೇಡ.
ಹಾ ಇಲ್ಲ, ಅದನ್ನ ರಿಮೂವ್ ಮಾಡಿದ್ರೆ ಸಾಕಾಗುತ್ತೆ. ನಾವು ಈ ತರ ಬಿಡಿಸ್ಕೊಂಡು ನಾವು ಅದನ್ನ ಬಾಕ್ಸ್ ಮಾಡ್ತೀವಿ.
ಓಕೆ, ಇದರಲ್ಲೂ ಏನಾದ್ರೂ ಆಯ್ಕೆ ಮಾಡ್ತೀರಾ, ಯಾವ್ದನ್ನ ಪ್ಯಾಕ್ ಮಾಡ್ಬೇಕು ಯಾವ್ದನ್ನ ಪ್ಯಾಕ್ ಮಾಡಬಾರ್ದು ಅಂತ?
ಮೇಡಮ್, ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನಾವು ತುಂಬಾ ಅರಳಿರುತ್ತಲ್ವಾ, ಅದನ್ನ ಪ್ಯಾಕ್ ಮಾಡಕ್ ಹೋಗೋದಿಲ್ಲ.
ಹ್ಮ್ ಯಾಕೆ?
ಆದ್ರೆ ಏನಾಗುತ್ತೆ, ನಿಮ್ಗೆ ಬಾಕ್ಸ್ ಅಲ್ಲಿ ಅದು ಹಾಕೊಳ್ಳೋಕ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಅಂಥದ್ನ ಬಿಡ್ತೀವಿ, ಮಿಕ್ಕಿರೋದನ್ನೆಲ್ಲ ಕ್ಲೀನ್ ಆಗಿ ಪ್ಯಾಕ್ ಮಾಡ್ತೀವಿ.
ಹ್ಮ್ ಹಾಂ, ಓಕೆ. ಈಗ ಇದನ್ನ ಬಾಕ್ಸಲ್ಲಿ ಇಟ್ಟಿರ್ತಾರಲ್ಲ, ಸೊ ಇದ್ರ ಬೆನಿಫಿಟ್ಸ್ ಹೇಳಿ, ಇದನ್ನ ಎಷ್ಟು ದಿನಗಳ ಕಾಲ ಇಡ್ಬೋದು?
ಹ್ಮ್ ಮೇಡಮ್, ಇದು ನಾರ್ಮಲ್ ಆಗಿ ನಿಮ್ಗೆ ತ್ರೀ ಡೇಸ್ ಬರುತ್ತೆ ಬ್ಯಾಗ್.
ಓಕೆ ಓಕೆ, ಇದನ್ನ ತೆಗೆದುಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೇಕಾ ನಮ್ಮ ಯಾರೆಲ್ಲ ಬಯರ್ಸ್ ತಗೊಂಡು?
ಬಾಕ್ಸ್ ಅಲ್ಲಿ ನಿಮ್ಗೆ ಮೂರು ದಿನ ಬರುತ್ತೆ. ನಾರ್ಮಲ್ ಆಗಿ ಏನಾಗುತ್ತೆ, ನಾವು ಇವತ್ತು ಬೆಳೆದಿರೋದು ನಾವು ಇವತ್ತು ಸಾಯಂಕಾಲಕ್ಕೆ ನಾವು ಮಾರ್ಕೆಟಿಗೆ ಹಾಕ್ಬಿಡ್ತೀವಿ.
ಓಕೆ.
ಸೊ ಹಾಗಾಗಿ ನಾವು ಸ್ಟೋರ್ ಮಾಡೋಂಥದ್ದು ಇರೋದಿಲ್ಲ. ಈಗ ಯಾರಿಗಾದ್ರೂ ಸ್ಟೋರೇಜ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಅವರು ಫ್ರಿಜ್ಗಳನ್ನ ಯೂಸ್ ಮಾಡ್ಬೋದು.
ಹ್ಮ್
ತುಂಬಾ ಸ್ಟೋರೇಜ್ ಮಾಡ್ಕೊಂಡ್ರು ಕೂಡ ಇದು ಮಶ್ರೂಮ್ದು ಲೈಫ್ ಇರೋದಿಲ್ಲ.
Okay
So one or two days ನಿಮ್ಗೆ ಅದು ಅದು ಏನಾಗುತ್ತೆ, ನೀರಿನ ಅಂಶ ಹೋಗ್ತಾ ಇದ್ದಂಗೆನೆ ಇದು ನಿಮಗೆ ಟೇಸ್ಟ್ ಸಿಗೋದಿಲ್ಲ.
ಓಕೆ
ಸೊ ಹಾಗಾಗಿ ಯಾವಾಗ ಫ್ರೆಶ್ ಇರುತ್ತೋ ನಾವು ಆಗ್ಲೇ ಕೊಟ್ರೆ ಒಳ್ಳೇದು, ಕಸ್ಟಮರ್ಗೂ ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ.
ಓಕೆ ಓಕೆ. ಇನ್ನೊಂದು ವಿಚಾರ ಇದೆ ಸರ್ ಇದರಲ್ಲಿ, ಇದನ್ನ ಡ್ರೈ ಮಾಡಿದ್ರು ಕೂಡ ಉಪಯೋಗ ಇದೆ ಅಲ್ವಾ? ಸೊ ಅದರ ಮೌಲ್ಯವರ್ಧನೆ ಮಾಡ್ತೀರಾ?
ಮೇಡಮ್ ಏನಾಗುತ್ತೆ ಅಂದ್ರೆ, ಹೌದು, ಡ್ರೈ ಮಶ್ರೂಮ್ ಏನಾಗುತ್ತೆ ಅಂದ್ರೆ ನೀವು ಹತ್ತು ಕೆ ಜಿ ಫ್ರೆಶ್ ಮಶ್ರೂಮ್ನ ನೀವು ಡ್ರೈ ಮಾಡಿದ್ರೆ ಒಂದು ಕೆ ಜಿ ಆಗುತ್ತೆ.
ಹಾ. ಹ್ಮ್ ಹ್ಮ್
ಸೊ ಹಾಗಾಗಿ ನಿಮಗೆ ಒಂದು ಕೆ ಜಿಗೆ ಸಾವಿರದ ಇನ್ನೂರು ರೂಪಾಯಿವರೆಗೂ ಸಿಗ್ಬೋದು. ಬಟ್ ಏನು ಅಂತಂದ್ರೆ ನಿಮಗೆ ಆ ಫ್ರೆಶ್ ಮಶ್ರೂಮ್ಗೆ ನೀವು ಸೇಲ್ ಮಾಡೋ ದುಡ್ಡು ಜಾಸ್ತಿ ಸಿಗುತ್ತೆ.
ಓಕೆ.
ಅಂದ್ರೆ ನಾನು ಅದಕ್ಕೆ ನಾನು ಇವಾಗ ನಾನು ಬೆಳೀತಾ ಇರೋದ್ರಿಂದ ನನಗೆ ಸಿಗೋ ಆದಾಯ ಜಾಸ್ತಿ ಯಾವುದು ಅಂದ್ರೆ ಈ ಫ್ರೆಶ್ ಮಶ್ರೂಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಫ್ರೆಶ್ ಮಶ್ರೂಮ್ನೇ ಸೇಲ್ ಮಾಡೋಕ್ಕೆ ಟ್ರೈ ಮಾಡಿ.
ಈ ಬೀಜಗಳಿಂದ ಹಿಡಿದು ಅಣಬೆ ಆಗೋವರೆಗೂ ಕೂಡ ಯಾವ ರೀತಿಯಾದಂತ ಒಂದು ಕಂಪ್ಲೀಟ್ ಪ್ರೊಸೀಜರ್ ಇರುತ್ತೆ ಅನ್ನೋದನ್ನ ತೋರಿಸ್ಕೊಡೋ ಒಂದು ಪ್ರಯತ್ನವನ್ನ ಮಾಡಿದ್ದೀನಿ. ಬಟ್ ಏನಂತಂದ್ರೆ ಇದನ್ನ ಯಾವ ರೀತಿ ಮೇಂಟೈನ್ ಮಾಡ್ಬೇಕು, ಮಾರ್ಕೆಟಿಂಗ್ ಮಾಡ್ಬೇಕು, ಅದ್ರ ಇನ್ಫಾರ್ಮೇಶನ್ ಬೇಕಿದ್ರೆ ಏನ್ ಮಾಡ್ಬೇಕು?
ನೆಕ್ಸ್ಟ್ ವಿಡಿಯೋ ನೋಡಿ.
<laughs> Thank you so much. ಇಷ್ಟೊತ್ತು ನಮಗೆ ಈ ಯಾವ ರೀತಿಯಾಗಿ ಇದನ್ನ ಕಲ್ಟಿವೇಟ್ ಮಾಡ್ಬೇಕು ಅನ್ನೋದ್ರ ಡೀಟೇಲ್ಡ್ ಮಾಹಿತಿನ ಕೊಟ್ಟಿದ್ದಕ್ಕಾಗಿ.
Thank you thank you thank you madam.